ಸೊ stock market ಅಂದ ತಕ್ಷಣ ನಮ್ಮ ಜನರಿಗೆ ಮೊದಲನೇದಾಗಿ ಬರುವಂಥ ಪ್ರಶ್ನೆ ಅಥವಾ ಒಂದು ಎಮೋಷನ್ ಅಂದರೆ ಭಯ.
ಭಯ.
ಎರಡನೇದೇನೆಂದರೆ ಡೌಟು.
ಸೊ ಅದಕ್ಕೆ ಮೇಯ್ನ್ ಕಾರಣ ಏನಂದರೆ ಅವರಿಗೆ ಅದ್ರ ಬಗ್ಗೆ ನಾಲೆಡ್ಜ್ ಇರಲ್ಲ. ಸೊ ಯಾವುದೇ ಒಂದು ನಾವು ನಾಲೆಡ್ಜ್ ಇಲ್ದಲ್ಲೇ ಮಾಡಿದ್ರೆ ಅಟ್ the end ನಮಗೆ ಭಯನೂ ಇರುತ್ತೆ, ಲಾಸ್ ಆಗೋ ಸಾಧ್ಯತೆಯೂ ಇರುತ್ತೆ.
ಎಕ್ಸಾಕ್ಟ್ಲಿ.
ಇವಾಗ ಫಸ್ಟ್ ಎಜುಕೇಷನಲ್ಲಿ ಅವ್ರು stock market ಬಗ್ಗೆ ತಿಳ್ಕೊಂಡಾದ್ಮೇಲೆ ಅದರಲ್ಲಿ virtual trading ಅಂತ ಬರುತ್ತೆ. ಸೊ ಇದರಲ್ಲಿ ಅವರು ಪ್ರಾಕ್ಟೀಸ್ ಮಾಡ್ಕೊಂಡು ಮಾಡ್ಕೊಂಡು ಅವರು ಯಾವಾಗ ನನಗೆ ಪ್ರಾಫಿಟಬಲ್ ಆಗ್ತಾ ಇದೆ ಅಂತ ಅನಿಸುತ್ತೆ, ಆವಾಗ ಅವರ ಇನ್ವೆಸ್ಟ್ಮೆಂಟ್ ಜರ್ನಿ ಅಥವಾ ಅವರ ಟ್ರೇಡಿಂಗ್ ಜರ್ನಿನ ಸ್ಟಾರ್ಟ್ ಮಾಡಿದ್ರೆ ಇಷ್ಟು ಪ್ರಾಬ್ಲಮ್ಗಳು ಆಗಲ್ಲ. ಸೊ ಅದರಿಂದ ಏನಾಗುತ್ತೆ, ಪ್ರಾಫಿಟು ಲಾಸಸ್ ಆಗ್ತಾನೇ ಇರುತ್ತೆ. ಸೊ ಇದನ್ನು ತಡೆಗಟ್ಟಿಸೋದಕ್ಕೆ ಏನು ಮಾಡಿದ್ದೀವಿ, ಒಂದು ಟ್ರೇಡಿಂಗ್ ಸೆಂಟರ್ ಅಂತ ಮಾಡ್ತೀವಿ, training centre, trading and training centre ಅಂತ. ಸೊ ಇಲ್ಲಿ ಜನರಿಗೆ stock market ಅವೇರ್ನೆಸ್ನ ಕೊಡ್ತೀವಿ. ಸೊ ಇದರಿಂದ ಏನಾಗುತ್ತೆ, ಅವರಿಗೆ ಬೇಸಿಕ್ ಆಫ್ ಸ್ಟಾಕ್ ಮಾರ್ಕೆಟಿಂದ ಕಂಪ್ಲೀಟಾಗಿ ಒಂದು ನಾಲೆಡ್ಜ್ ಬರುತ್ತೆ.
ಓಕೆ,
ಸೊ ಅದ್ರ ಮೇಲೆ ಅವರ ಟ್ರೇಡಿಂಗ್ ಜರ್ನಿನ ಶುರು ಮಾಡೋದಕ್ಕೆ ಇವಾಗ ಜಸ್ಟ್ ಹೇಳ್ಕೊಟ್ರೆ ಸಾಕಾಗಲ್ಲ, ಇವತ್ತಿನ ಡೇಟ್ಗೆ ಅವ್ರಿಗೆ ಟ್ರೇಡಿಂಗ್ ಮಾಡೋದು ಕೂಡ ಹೇಳ್ಕೊಡ್ಬೇಕು.
ಎಕ್ಸಾಕ್ಟ್ಲಿ.
ಸೊ ಅದಕ್ಕೆ ಏನು ಮಾಡಿದೀವಿ, ನಮ್ಮ ಒಂದು ಟ್ರೇಡರ್ಸ್ ಗುರುಕುಲ್ ಸೆಂಟ್ರಲ್ಲಿ ಎಜುಕೇಷನ್ ಆಗಿದ ನಂತರನೇ ಒಂದು ಫ್ಲೋರ್ ಮಾಡಿದೀವಿ, that is called trading floor. ಅಲ್ಲಿ ಕೂತ್ಕೊಂಡು ಅವರು ಕಂಪ್ಲೀಟಾಗಿ ಟ್ರೇಡಿಂಗ್ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀವಿ. ಇವತ್ತಿನ ಡೇಟ್ಗೆ ಗೌರ್ಮೆಂಟ್ ಕೆಲಸ ಮಾಡೋರಿಗೆ PF ಸಿಗುತ್ತೆ, ಎಲ್ಲ ಸಿಗುತ್ತೆ. ಸೊ ಅದೇ ಥರ ಇವಾಗ ಪ್ರೈವೇಟ್ ಸೆಕ್ಟ್ರಲ್ಲಿ ವರ್ಕ್ ಮಾಡೋರಿಗೆ ಅವರು ರಿಟೈರ್ ಆಗಬೇಕಾದ್ರೆ ಅವ್ರಿಗೆ ಪೆನ್ಷನ್ ಅನ್ನೋದು ಬರೋದಿಲ್ಲ, ಏನೂ ಇರೋಲ್ಲ. ಸೊ ಒಂದು ಸ್ಟೇಬಲ್ ಇನ್ಕಮ್ ಆ ಮೂಮೆಂಟಲ್ಲಿ ಮಾಡೋದಕ್ಕೆ ಅವ್ರು ಇವತ್ತಿಂದನೇ ಅವರ ಇನ್ವೆಸ್ಟ್ಮೆಂಟ್ ಜರ್ನಿನ ಸ್ಟಾರ್ಟ್ ಮಾಡಿ.
ಸೊ ನನ್ನ ಒಂದು ಪ್ರಶ್ನೆ ಏನಂದರೆ, ಈ ಒಂದು ಕೋವಿಡ್ ನಂತರದ ಸ್ಟಾಕ್ ಮಾರ್ಕೆಟ್ನ ನೋಡಿದರೆ, ಸೊ ಏನು, what are the inferences, what are the lessons that we can learn?
Market ಜಾಯಗ ಅಥವಾ ಊಪರಿ ಜಾಯಗ ಅಂತ ಅಂದರೆ ಮಾರ್ಕೆಟ್ ಎಷ್ಟೇ ಕೆಳಗಡೆ ಬಿದ್ದರೂ ಒಂದಲ್ಲ ಒಂದಿನ ಅದು ರಿಕವರಿ ಆಗಲೇಬೇಕು.
ಸ್ನೇಹಿತರೆ ನಮಸ್ಕಾರ, gaurish akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಮನಿ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು gaurish akki. ಮಹಾಮನಿ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮೊಂದಿಗಿದ್ದಾರೆ Traders Gurukul Center ಈ ಒಂದು ಅಕಾಡೆಮಿಯ ಕೋ ಫೌಂಡರ್ ಆಗಿರುವಂಥ suraj mahesh ಅವರು. ಬನ್ನಿ ಅವ್ರನ್ನ ಸ್ವಾಗತಿಸೋಣ. ಸೂರಜ್ ಅವರು, welcome to the.
ನಮಸ್ಕಾರ ಸರ್.
ನಮಸ್ತೆ.
ನಮಸ್ಕಾರ.
ನಮಸ್ತೆ. ಸೊ ಸೂರಜ್ ಅವರು Bengaluru ಇನ ವಿಜಯನಗರದ ಅತ್ತಿಗುಪ್ಪೆಯಲ್ಲಿರುವಂಥ ಒಂದು ಇನ್ಸ್ಟಿಟ್ಯೂಟ್ ಟ್ರೇಡರ್ಸ್ ಗುರುಕುಲ್ ಸೆಂಟರ್ನ ಕೋ ಫೌಂಡರ್. ಸೊ ಅವರು ವಯಸ್ಸು ಕೇವಲ 23, ಹೀಗಾಗಿ ತುಂಬ ಬೇಗ ಶುರು ಮಾಡಿದ್ದಾರೆ. ಅಂದರೆ ಯೂಶ್ವಲಿ ಯಾವ ವಯಸ್ಸಲ್ಲಿ ಹುಡುಗರು ಅದರಲ್ಲಿ ದಾರಿ ಬಿಟ್ಟು ಬೇರೆ ದಾರಿಗೆ ಹೋಗ್ತಾರೋ, ಅವರು ಇವರು ಈ ಥರ ಒಂದು ಸ್ಟಾಕ್ ಮಾರ್ಕೆಟ್ನ ದಾರಿಗೆ ಬಂದಿದ್ದಾರೆ, ಒಳ್ಳೆ ದಾರಿಗೆ ಬಂದಿದ್ದಾರೆ ಅಂತ ಹೇಳ್ಬೋದು. ಖುಷಿ ಆಯಿತು ಸೂರಜ್ ನಿಮ್ಮ ಬಗ್ಗೆ ತಿಳ್ಕೊಂಡು.
Thank you, thank you sir.
ಇವರು ಮತ್ತು ಇವ್ರ ಸಿಸ್ಟರ್ ಶುಭದಾ ಮಹೇಶ್ ಇಬ್ಬರು ಸೇರಿಕೊಂಡು ಶುರು ಮಾಡಿರುವಂಥ ಇನ್ಸ್ಟಿಟ್ಯೂಟ್ ಇದು.
ಹೌದು.
ಸೊ ಕಳೆದ 2.5 ವರ್ಷಗಳಿಂದ ನಡೀತಾ ಇದೆ. ಎಷ್ಟು ಜನರನ್ನ ಈವರೆಗೆ ಟ್ರೈನ್ ಮಾಡಿದಿರಿ?
ಸೊ ನಮ್ಮದು ಇದರಲ್ಲಿ ಎರಡು ಥರ ನಾವು ಮಾಡಿದ್ದೀವಿ, ಆನ್ಲೈನ್ ಹಾಗೂ ಆಫ್ಲೈನ್. ಸೊ ಆನ್ಲೈನಲ್ಲಿ ಆಲ್ಮೋಸ್ಟ್ ಒಂದು 5000 ಪೀಪಲ್ನ ಎಜುಕೇಟ್ ಮಾಡಿದ್ದೀವಿ. ಅದೇ ಥರ ಆಫ್ಲೈನ್ ಅಂದರೆ ಒಂದು 1000 to 1500 ಪೀಪಲ್ನ ಎಜುಕೇಟ್ ಮಾಡಿದ್ದೀವಿ.
ಸೊ stock market ಅಂದ ತಕ್ಷಣ ನಮ್ಮ ಜನರಿಗೆ ಮೊದಲನೇದಾಗಿ ಬರುವಂಥ ಪ್ರಶ್ನೆ ಅಥವಾ ಒಂದು ಎಮೋಷನ್ ಅಂದರೆ ಭಯ.
ಭಯ.
ಎರಡನೇದೇನೆಂದರೆ ಡೌಟು.
ಹೌದು.
ಓಕೆ, ಈಗ ನಮ್ಮೆಲ್ಲೂ ಡೌಟಿಂದನೇ ನೋಡ್ತಿರ್ತಾರೆ, ಇವರೇನು ಯಾವಾಗಲೂ stock market ಬಗ್ಗೆ ಮಾತಾಡ್ತಿರ್ತಾರೆ ಅಂತಲೇ ಅವ್ರಿಗೆ ಇದು ನಿಜಾನ ಸರಿನಾ ಇದೆಲ್ಲ ಅನ್ನೋದು ಒಂದು ಡೌಟ್ ಇರುತ್ತೆ. ಹೀಗಾಗಿ ನನ್ನ ಮೊದಲನೇ ಪ್ರಶ್ನೆ ಅಂದರೆ ಏನಂದರೆ stock market ರಿಲೇಟೆಡು. ಈಗ ನಮ್ಮ ಒಂದು ದೇಶದಲ್ಲಿ ಈಗಲೂ ಕೂಡ ತುಂಬ ಕಡಿಮೆ ಪರ್ಸೆಂಟೇಜ್ ಜನ ಸ್ಟಾಕ್ ಮಾರ್ಕೆಟಲ್ಲಿದ್ದಾರೆ.
ಹೌದು
ಸೊ ಇನ್ನೂ ತುಂಬ ದೊಡ್ಡ ಸ್ಕೋಪ್ ಇದೆ ದೇಶವನ್ನು ಬೆಳೆಸೋಕ್ಕೆ ಮತ್ತು ಅವರು ಬೆಳೆಯೋಕ್ಕೆ ಅವಕಾಶ ಇದೆ ಅಂತ ನಾವೆಲ್ಲರೂ ಹೇಳ್ತಿರ್ತೀವಿ. ಆದರೂ ಕೂಡ ಜನರಿಗೆ ಒಂದು ಭಯ ಇರುತ್ತೆ. ಸೊ ಅಂಥ ಜನರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನೀವು?
ಸರ್, ಯೂಶಲಿ stock market ಅಂದರೆ ತುಂಬ ಜನ ಭಯ ಪಡ್ತಾರೆ. ಸೊ ಅದಕ್ಕೆ ಮೇಯ್ನ್ ಕಾರಣ ಏನಂದರೆ ಅವರಿಗೆ ಅದ್ರ ಬಗ್ಗೆ ನಾಲೆಡ್ಜ್ ಇರಲ್ಲ. ಸೊ ಯಾವುದೇ ಒಂದು ನಾವು ನಾಲೆಡ್ಜ್ ಇಲ್ದಲ್ಲೇ ಮಾಡಿದ್ರೆ ಅಟ್ the end ನಮಗೆ ಭಯನೂ ಇರುತ್ತೆ, ಲಾಸ್ ಆಗೋ ಸಾಧ್ಯತೆಯೂ ಇರುತ್ತೆ.
ಎಕ್ಸಾಕ್ಟ್ಲಿ.
ಇವಾಗ ನಾವು ಸ್ಕೂಲ್ಗೆ ಹೋಗ್ತೀವಿ, ಏನಕ್ಕೆ ಹೋಗ್ತೀವಿ? ನಮಗೆ ಎಜುಕೇಷನ್ ಬೇಕು. ಆ ಎಜುಕೇಷನ್ ಬಂದಾದಮೇಲೆ ನಮಗೆ ಕೆಲಸ ಕೂಡ ಸಿಗೋದು. ಅದೇ ಥರ ಸ್ಟಾಕ್ ಮಾರ್ಕೆಟಲ್ಲಿ 90% ಆಫ್ the people ಇವಾಗಿರೋದು ಜನರು ಮೇಜರ್ ಮಿಸ್ಟೇಕ್ ಮಾಡ್ತಾ ಇರೋ ಕಾರಣ ಏನು ಅಂದರೆ, ಫಸ್ಟೇ ಸೀದಾ ಇನ್ವೆಸ್ಟ್ಮೆಂಟ್ ದುಡ್ಡು ತಂದ್ಬಿಟ್ಟು ನಾನು ಸೀದಾ ದುಡಿಬೇಕು ಅಂತಲೇ ಬರ್ತಾರೆ. ಸೊ ಅದರಿಂದ ಏನಾಗುತ್ತೆ, ಅವರು ಲಾಸ್ನ ಇನ್ಕರ್ ಮಾಡ್ತಾರೆ.
ಎಸ್ ಎಸ್,
ಇದಕ್ಕಿಂತನೂ ಪ್ರೊಸೀಜರ್ ಇವಾಗ ಹೆಂಗಿದೆ ಅದೇ ಥರ ಹೋದರೆ, ಸೊ ಇವಾಗ ಫಸ್ಟ್ ಎಜುಕೇಷನಲ್ಲಿ ಅವ್ರು stock market ಬಗ್ಗೆ ತಿಳ್ಕೊಂಡಾದ್ಮೇಲೆ ಅದರಲ್ಲಿ virtual trading ಅಂತ ಬರುತ್ತೆ. ಸೊ ಇದರಲ್ಲಿ ಅವರು ಪ್ರಾಕ್ಟೀಸ್ ಮಾಡ್ಕೊಂಡು ಮಾಡ್ಕೊಂಡು ಅವರು ಯಾವಾಗ ನನಗೆ ಪ್ರಾಫಿಟಬಲ್ ಆಗ್ತಾ ಇದೆ ಅಂತ ಅನಿಸುತ್ತೆ, ಆವಾಗ ಅವರ ಇನ್ವೆಸ್ಟ್ಮೆಂಟ್ ಜರ್ನಿ ಅಥವಾ ಅವರ ಟ್ರೇಡಿಂಗ್ ಜರ್ನಿನ ಸ್ಟಾರ್ಟ್ ಮಾಡಿದ್ರೆ ಇಷ್ಟು ಪ್ರಾಬ್ಲಮ್ಗಳು ಆಗ್ಬರಲ್ಲ ಸರ್.
ಭಾಳ ಚೆನ್ನಾಗಿ ಹೇಳಿದ್ರಿ. ನಿನ್ನೆ ಒಬ್ಬರು ಪೈಲಟ್ ಬಂದಿದ್ದರು. ಆ ಪೈಲಟ್ ಅವರು ಸುಮಾರು 12 ವರ್ಷ ಅವರು 12,000 ಅವರ್ಸ್ ಅವರು ಇದನ್ನು ಏರ್ಕ್ರಾಫ್ಟನ್ನು ಫ್ಲೈ ಮಾಡಿದ್ದಾರೆ. ಅವ್ರಿಗೆ 6 ತಿಂಗಳಿಗೆ ಒಂದು ಸಲ ಒಂದು ಸಿಮ್ಯುಲೇಷನ್ ಅಂತ ಒಂದು ಟ್ರೈನಿಂಗ್ ಇರುತ್ತಂತೆ. ಅದರಲ್ಲಿ ಅಂದರೆ ಈಗ ಹೆಂಗಾಗಿದೆ, ಆಟೋ ಪೈಲಟ್ ಮೋಡ್ ಇರುತ್ತೆ ನಿಮ್ಗೆ ಗೊತ್ತು.
ಹೌದು.
ಓಕೆ, ಆಮೇಲೆ ಈಗ ಹೆಂಗೆ ಬಂದಿದೆ ಅಂದರೆ ಇನ್ನೊಂದು ಆಟೋ ಲ್ಯಾಂಡಿಂಗ್ ಬಂದಿದೆ ಅಂತೆ. ಅಂದರೆ ಲ್ಯಾಂಡ್ ಕೂಡ ತಾನೇ ಆಗುತ್ತೆ, ಬಟ್ ನೀವು ನೋಡ್ತಿರ್ಬೇಕು ಅದನ್ನಷ್ಟೇ. ಓಕೆ, ಅವ್ರಿಗೆ ಅದು ಅಂದರೆ ಬಟ್ ಆ ಒಂದು ಸಿಮ್ಯುಲೇಷನಲ್ಲಿ ಅವ್ರಿಗೆ ಏನು ವರ್ಸ್ಟ್ ಸಿಚುವೇಶನ್ಗಳೆಲ್ಲವನ್ನು ಕೂಡ ತೋರಿಸ್ತಾರೆ. ಓಕೆ, ಸಡನ್ನಾಗಿ ನೀವು ಟೇಕ್ ಆಫ್ ಮಾಡಬೇಕು, ಸಡನ್ನಾಗಿ ಲ್ಯಾಂಡಿಂಗ್ ಮಾಡಬೇಕು, ಬೆಂಕಿ ಹತ್ಕೊಂಡಿದೆ, ಏನು ಮಾಡ್ತೀರಲ್ಲ. ಸೊ ಅದು ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತಾ ಇದ್ರು. ಅಂದರೆ ಸೊ ಯಾಕೆ ಈ ಮಾತನ್ನು ಹೇಳ್ತಾ ಇದ್ದಾರೆ ಅಂದರೆ, ನೀವು ಹೇಳಿದ್ರಲ್ಲ ವರ್ಚುವಲ್ ಟ್ರೈನಿಂಗ್ ಅಂದರೆ virtual trading. ವರ್ಚುವಲ್ ಟ್ರೇಡಿಂಗಲ್ಲಿ ಲಾಸ್ ಮಾಡ್ಕೊಳ್ಳಿ, ನೀವು ಲಾಭ ಮಾಡ್ಕೊಳ್ಳಿ, ಏನೇ ಮಾಡ್ಕೊಳ್ಳಿ ಕೂಡ ನಿಮ್ಮ ದುಡ್ಡು ಹೋಗಲ್ಲ, ಬಟ್ ನಿಮಗೆ ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ಅಂದರೆ ರಿಯಲ್ ಟ್ರೇಡಿಂಗ್ನ ಎಕ್ಸ್ಪೀರಿಯನ್ಸ್ ನಿಮಗೆ ಅಲ್ಲಿ ಸಿಗುತ್ತೆ. ಅದು ಬಹಳ ಮುಖ್ಯ. ಬಟ್ ಅದನ್ನು ಮಾಡೋಕ್ಕಿಂತ ಮುಂಚೆ ಏನು ಹೇಳಿ, ಟ್ರೈನಿಂಗು. ಸೊ ಅದು ಎಲ್ಲಕ್ಕಿಂತ ಮುಖ್ಯ. ಸೊ ಈ ಟ್ರೈನಿಂಗ್ ಬಗ್ಗೆ ಸ್ವಲ್ಪ ಹೇಳಿ, ಸೊ that ನಾವು ನೆಕ್ಸ್ಟು stock market ಬಗ್ಗೆ ಇನ್ನೊಂದು ಮಾತಾಡು.
ಸರ್, ಇವಾಗ ಮೇಜರ್ ಪ್ರಾಬ್ಲಮ್ ಏನಾಗುತ್ತೆ ಅಂದರೆ, ಇವಾಗ since it is a stock market is related to financial asset, so ಇವಾಗ ಏನೇ ಮಾಡಿದ್ರು ಅದನ್ನು ರಿಯಲ್ ದುಡ್ಡಲ್ಲಿ ಮಾಡ್ತೀವಿ. ಸೊ ಅದರಿಂದ ಏನಾಗುತ್ತೆ, ಪ್ರಾಫಿಟು ಲಾಸಸ್ ಆಗ್ತಾನೇ ಇರುತ್ತೆ. ಸೊ ಇದನ್ನು ತಡೆಗಟ್ಟಿಸೋದಕ್ಕೆ ಏನು ಮಾಡಿದ್ದೀವಿ, ಒಂದು ಟ್ರೇಡಿಂಗ್ ಸೆಂಟರ್ ಅಂತ ಮಾಡ್ತೀವಿ, training centre, trading and training centre ಅಂತ. ಸೊ ಇಲ್ಲಿ ಜನರಿಗೆ stock market ಅವೇರ್ನೆಸ್ನ ಕೊಡ್ತೀವಿ. ಸೊ ಇದರಿಂದ ಏನಾಗುತ್ತೆ, ಅವರಿಗೆ ಬೇಸಿಕ್ ಆಫ್ ಸ್ಟಾಕ್ ಮಾರ್ಕೆಟಿಂದ ಕಂಪ್ಲೀಟಾಗಿ ಒಂದು ನಾಲೆಡ್ಜ್ ಬರುತ್ತೆ.
ಓಕೆ,
ಸೊ ಅದ್ರ ಮೇಲೆ ಅವರ ಟ್ರೇಡಿಂಗ್ ಜರ್ನಿನ ಶುರು ಮಾಡೋದಕ್ಕೆ ಇವಾಗ ಜಸ್ಟ್ ಹೇಳ್ಕೊಟ್ರೆ ಸಾಕಾಗಲ್ಲ, ಇವತ್ತಿನ ಡೇಟ್ಗೆ ಅವ್ರಿಗೆ ಟ್ರೇಡಿಂಗ್ ಮಾಡೋದು ಕೂಡ ಹೇಳ್ಕೊಡ್ಬೇಕು.
ಎಕ್ಸಾಕ್ಟ್ಲಿ
ಸೊ ಅದಕ್ಕೆ ಏನು ಮಾಡಿದೀವಿ, ನಮ್ಮ ಒಂದು ಟ್ರೇಡರ್ಸ್ ಗುರುಕುಲ್ ಸೆಂಟ್ರಲ್ಲಿ ಎಜುಕೇಷನ್ ಆಗಿದ ನಂತರನೇ ಒಂದು ಫ್ಲೋರ್ ಮಾಡಿದೀವಿ, that is called trading floor. ಅಲ್ಲಿ ಕೂತ್ಕೊಂಡು ಅವರು ಕಂಪ್ಲೀಟಾಗಿ ಟ್ರೇಡಿಂಗ್ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀವಿ. ಸೊ ಇವಾಗ ಎಜುಕೇಷನಲ್ಲಿ ತುಂಬ ಜನಕ್ಕೆ ಸಿನ್ಸ್ ಇವಾಗ ವಯಸ್ಸಾದವ್ರಿಗಾದರೂ ಆಗಿರಲಿ, ಯಂಗ್ಸ್ಟರ್ ಆದರೂ ಆಗಿರಲಿ, ಎಲ್ಲ ಏಜ್ ಗ್ರೂಪ್ಸ್ಗೂ ನಾವು ಸ್ಟಾಕ್ ಮಾರ್ಕೆಟ್ನ ಹೇಳ್ಕೊಡ್ತೀವಿ. ಸೊ ವಯಸ್ಸಾದವ್ರಿಗೆ ಏನಾಗುತ್ತೆ, ಆಲ್ಮೋಸ್ಟ್ ತುಂಬ ವರ್ಷದ ಗ್ಯಾಪ್ ಸಿಕ್ಬಿಟ್ಟಿರುತ್ತೆ ಎಜುಕೇಷನ್ಗೆ. ಅವ್ರಿಗೆ ಎಜುಕೇಷನ್ ನಾವು ಎಷ್ಟೇ ಸ್ಟಾಕ್ ಮಾರ್ಕೆಟ್ನ ಹೇಳ್ಕೊಟ್ರು it will take time, ಅವ್ರಿಗೆ ಅರ್ಥ ಮಾಡ್ಕೊಳೋದಕ್ಕೆ ಟೈಮ್ ತೊಗೊಳುತ್ತೆ. ಸೊ ಇವಾಗ ಏನಾಗುತ್ತೆ, ಅವ್ರಿಗೆ ಪ್ರಾಕ್ಟಿಕಲಾಗಿ ಮಾಡಿ ತೋರಿಸ್ಬೇಕು.
ಎಕ್ಸಾಕ್ಟ್ಲಿ
ಸೊ ಇವಾಗ ಅವ್ರಿಗೆ ಪ್ರಾಕ್ಟಿಕಲ್ ತುಂಬ ಮುಖ್ಯ ಆಗಿರುತ್ತೆ. ಸೊ ಅದಕ್ಕೆ ಏನು ಮಾಡ್ತೀವಿ, ಈ ಟ್ರೇಡಿಂಗ್ ಫ್ಲೋರಲ್ಲಿ ಕಂಪ್ಲೀಟ್ ಎಜುಕೇಷನ್ ಆದಮೇಲೆ ನಾವೇ ಕೂತ್ಕೊಂಡು ನಿಮಗೆ ಟ್ರೇಡಿಂಗ್ ಮಾಡೋದು ಹೆಂಗೆ, ಸೊ ಇದರಿಂದ ನಿಮಗೆ ಯಾವ್ಯಾವ ಥರ ನೀವು ಯಾವ್ಯಾವ ಸ್ಟಾಕ್ನ ಅಂದರೆ ಫಾರ್ ಎಕ್ಸಾಂಪಲ್ ನೀವು ಸ್ಟಾಕ್ನ ಹೆಂಗೆ ಅನಲೈಸ್ ಮಾಡ್ತೀರಾ, ನೀವು ಟ್ರೇಡಿಂಗ್ ಮಾಡ್ತಾಯಿದ್ರೆ ನೀವು ಟ್ರೇಡಿಂಗ್ ಸಂಬಂಧಪಟ್ಟಿದ್ದ ಇನ್ಫಾರ್ಮೇಷನ್ ಏನೇನು ಬೇಕಾಗುತ್ತೆ, ಏನೇನು ಕ್ರೈಟೀರಿಯಾಗಳನ್ನ ನೋಡ್ಕೋಬೇಕು, ಯಾವ್ಯಾವ ವೆಬ್ಸೈಟ್ಗಳನ್ನ ನೋಡ್ಕೋಬೇಕು, ಇದ್ರ ಬಗ್ಗೆ ಒಂದು ಕಂಪ್ಲೀಟ್ ಮಾಹಿತಿ ಕೊಡ್ತೀವಿ.
ಎಕ್ಸಾಕ್ಟ್ಲಿ. ಈಗ ನಾನು ಮುಂದಿನ ಪ್ರಶ್ನೆ ಕೇಳೋಕ್ಕಿಂತ ಮುಂಚೆ ಒಂದು ವಿಚಾರ ನಿಮಗೆ ಹೇಳಬೇಕೇನೆಂದರೆ, ಯಾರಿಗೆ ಟ್ರೈನಿಂಗ್ ಬೇಕಾಗಿದೆಯೋ ಅವ್ರು ದಯವಿಟ್ಟು ಈ ಒಂದು ಟ್ರೇಡರ್ಸ್ ಗುರುಕುಲ್ ಸೆಂಟರ್ನ ಸಂಪರ್ಕಿಸಿ. ಅವ್ರ ಫೋನ್ ನಂಬರ್ ನಾನು ಡಿಸ್ಕ್ರಿಪ್ಷನಲ್ಲಿ ಮತ್ತು ನಮ್ಮ ಸ್ಕ್ರೀನ್ ಮೇಲೆ ಕೂಡ ಇರುತ್ತೆ. ಈಗ ಇದನ್ನು ಈ ಪ್ರಶ್ನೆ ಕೇಳಿರೋದ್ರಿಂದ ಅದನ್ನು ಮುಗಿಸ್ಬಿಡ್ತೀನಿ. ಈಗ ಟ್ರೈನಿಂಗ್ ತೊಗೊಳ್ಬೇಕನ್ನೋರಿಗೆ ಏನು ಹೇಳೋಕ್ಕೆ ಅಂದರೆ, ಇನ್ the sense ನಾನು ಏನು ಎಷ್ಟು ತಿಂಗಳದ ಟ್ರೈನಿಂಗು, ಎಷ್ಟು ಅವರ್ ಟ್ರೈನಿಂಗು, ಫಸ್ಟ್ ಆಫ್ಲೈನ್ ಮಾತಾಡೋಣ, ಆಮೇಲೆ ಆನ್ಲೈನ್.
ಓಕೆ ಸರ್, ನಮ್ಮದು ಆಫ್ಲೈನ್ ಕೋಚಿಂಗ್ ಬಂದ್ಬಿಟ್ಟು ಆಲ್ಮೋಸ್ಟ್ 3 days theory classes ಇರುತ್ತೆ, plus 15 days live trading session ಇರುತ್ತೆ.
Okay okay okay
total ಒಂದು 20 ದಿನ ಇರುತ್ತೆ. so ಈ ಫ್ರೈಡೇ, ಸ್ಯಾಟರ್ಡೇ, ಸಂಡೇ ಕ್ಲಾಸ್ ಮಾಡ್ತೀವಿ. ಯೂಶಲಿ ಸ್ಟಾಕ್ ಮಾರ್ಕೆಟ್ನ ವೀಕೆಂಡಿಗೆ ಮಾಡ್ತೀವಿ, because ಜನರು ವೀಕೆಂಡ್ಸಲ್ಲಿ ಫ್ರೀ ಇರ್ತಾರೆ. Because weak ಡೇಸಲ್ಲಿ ಅವ್ರಿಗೂ ಕೂಡ ವರ್ಕ್ ಇರುತ್ತೆ. Because stock ಮಾರ್ಕೆಟಿಗೆ ಬರೋರು ಒಂದು ಸೆಕೆಂಡರಿ ಸೋರ್ಸ್ ಆಫ್ ಇನ್ಕಮ್ನ ನೋಡ್ಕೊಂಡು ಬರ್ತಾರೆ. ಸೊ ಅದಕ್ಕೆ ಫ್ರೈಡೇ, ಸ್ಯಾಟರ್ಡೇ, ಸಂಡೇ ಮಾಡ್ತೀವಿ. ಫ್ರೈಡೇ ಬೆಳಗ್ಗೆ 10 ಗಂಟೆಯಿಂದ 2 ಗಂಟೆ ತನಕ ಇರುತ್ತೆ. ಸ್ಯಾಟರ್ಡೇ, ಸಂಡೇ ಬೆಳಗ್ಗೆ 10 ಗಂಟೆಯಿಂದ 5 ಗಂಟೆ ತನಕ ಇರುತ್ತೆ.
ಓಕೆ, ಪ್ರತಿ ವಾರ
ಸೊ ಪ್ರತಿ ವಾರ ಹೊಸ ಹೊಸ ಬ್ಯಾಚ್ ಆಗ್ತಾ ಇರುತ್ತೆ. ಸೊ ಈ ಮೂಮೆಂಟಲ್ಲಿ ಏನು ಮಾಡ್ತೀವಿ, ಫ್ರೈಡೇ ಕಂಪ್ಲೀಟ್ ಫಂಡಮೆಂಟಲ್ಸ್ ಬಗ್ಗೆ ಹೇಳ್ಕೊಡ್ತೀವಿ. ಸೆಕೆಂಡ್ ಡೇ ಅಂದರೆ ಸ್ಯಾಟರ್ಡೇ ಬಂದು ಕಂಪ್ಲೀಟ್ ಟೆಕ್ನಿಕಲ್ಸ್ ಬಗ್ಗೆ ಹೇಳ್ಕೊಡ್ತೀವಿ. Sunday completely future and options ಬಗ್ಗೆ ಹೇಳ್ಕೊಡ್ತೀವಿ. ಇದೆಲ್ಲ ಹೇಳ್ಕೊಟ್ಟಾದ್ಮೇಲೆ ಜಸ್ಟ್ 3 ದಿನ ಎಜುಕೇಷನ್ ಮಾಡಾದ್ಮೇಲೆ ಅವ್ರಿಗೆ ರಿವಿಷನ್ ಕೂಡ ಬೇಕಾಗುತ್ತೆ. ಸೊ ಆಲ್ಮೋಸ್ಟ್ ಒಂದು 2ರಿಂದ 3 ದಿನ ಏನು ಮಾಡ್ತೀವಿ, ನಾವು ಆಲ್ರೆಡಿ ಹೇಳ್ಕೊಟ್ಟಿರೋ ಟಾಪಿಕ್ಸ್ಗೆ ಅವ್ರುಗಳಿಗೆ ಡೌಟ್ ಇರುತ್ತಲ್ಲ, ಅದನ್ನು ರಿವಿಷನ್ ಮಾಡ್ತೀವಿ.
ಅದನ್ನು Monday, Tuesday, but ಅವಾಗಲೂ ಬರಬೇಕಾ ಅವರು?
Monday, Tuesday, Wednesday ಇರುತ್ತೆ. ಹೌದು ಸರ್, ಯೂಶಲಿ 2 hours ಇರುತ್ತೆ ಅಷ್ಟೇ.
ಓಕೆ, ಅಂದರೆ Offline.
Yes sir.
Okay okay, ಎಷ್ಟು ಗಂಟೆಗೆ ಬರಬೇಕು?
So 10 to 12 ಇರುತ್ತೆ ಸರ್.
10 to 12.
So ಈ ಮೂಮೆಂಟಲ್ಲಿ ಅವರಿಗೆ ರಿವಿಷನ್ ಆಗುತ್ತೆ.
ಅದಾದಮೇಲೆ ನಾವು ಲೈವ್ ಟ್ರೇಡಿಂಗ್ ಫ್ಲೋರಿಗೆ ಕರ್ಕೊಂಡು ಹೋಗ್ತೀವಿ. ಅಲ್ಲಿ ಅವರು ಲೈವ್ ಟ್ರೇಡಿಂಗ್ ಜರ್ನಿನ ಶುರು ಮಾಡ್ಬೋದು ಥ್ರೂ ವರ್ಚುವಲ್. ಅದಾದಮೇಲೆ ಅವ್ರಿಗೆ ಯಾವಾಗ ಒಂದು ಸತಿ ಅವ್ರಿಗೆ ಕಾನ್ಫಿಡೆನ್ಸ್ ಬರುತ್ತೆ, ಅಲ್ಲಿಂದ ಅವರವರ ಟ್ರೇಡಿಂಗ್ ಜರ್ನಿನ ಶುರು ಮಾಡ್ತಾರೆ.
ಸೊ ಇದು Bengaluru ಲ್ಲಿದ್ದವ್ರಿಗೆ ಅಥವಾ ಬೆಂಗಳೂರು ಸುತ್ತಮುತ್ತ ಇದ್ದವ್ರಿಗೆ ನೀವು ಹೇಳ್ತಾ ಇರೋದು.
Yes sir, yes sir.
ಇನ್ನು ದೂರ ಇದ್ದವ್ರಿಗೆ?
ಆನ್ಲೈನ್ ಬಂದು ಸರ್, ನಮ್ಮದೇ ಒಂದು ಆ್ಯಪ್ ಇದೆ, Traders Gurukul Center ಅಂತ. ಬೇಕಂದರೆ ನಾನು ನಿಮಗೆ ಲಿಂಕ್ ಶೇರ್ ಮಾಡ್ತೀನಿ, ನೀವು ನಿಮ್ಮ YouTube ಡಿಸ್ಕ್ರಿಪ್ಷನಲ್ಲಿ ಕೊಡ್ಬೋದು. ಸೊ ಏನಾಗುತ್ತೆ, ಇಲ್ಲಿ ಕಂಪ್ಲೀಟಾಗಿ ನಾವು ನಮ್ಮ ಆನ್ಲೈನ್ ಕೋರ್ಸ್ನ ರೆಕಾರ್ಡ್ ಮಾಡಿ ಇಟ್ಟಿರ್ತೀವಿ. ಸೊ ಈ ರೆಕಾರ್ಡೆಡ್ ಸೆಷನ್ನ ಅವರು ಪರ್ಚೇಸ್ ಮಾಡಾದಮೇಲೆ ಅವ್ರಿಗೆ ಆಲ್ಮೋಸ್ಟ್ 6 ಮಂತ್ಸ್ ವ್ಯಾಲಿಡಿಟಿ ಸಿಗುತ್ತೆ. ಸೊ ಈ 6 ಮಂತ್ಸ್ ವ್ಯಾಲಿಡಿಟಿಯಲ್ಲಿ ಅವ್ರು ಅದು ಕೋರ್ಸ್ನ ರೀತ್ರೂ ಮಾಡ್ಬೋದು, ಎಷ್ಟು ಸತಿ ಬೇಕಾದರೂ ಎಜುಕೇಟ್ ಆಗ್ಬೋದು. ಇದರಲ್ಲಿ ಡೌಟ್ ಬರುತ್ತೆ. ಸೊ ಈ ಡೌಟ್ಗಳನ್ನ ಕ್ಲಿಯರ್ ಮಾಡೋದಕ್ಕೆ ನಾವೇನು ಮಾಡ್ತೀವಿ ಅಂದರೆ, ಅವ್ರ ಡೌಟ್ಗಳನ್ನ ಕ್ಲಿಯರ್ ಮಾಡೋದಕ್ಕೆ ಒಂದು ಡೌಟ್ ಕ್ಲಿಯರಿಂಗ್ ಸೆಷನ್ ಅಂತ ಪ್ರತಿ ವಾರ ಭಾನುವಾರ ಮಾಡ್ತೀವಿ. ಸೊ ಭಾನುವಾರ ಸಂಜೆ ನಾವು ಡೌಟ್ ಕ್ಲಿಯರಿಂಗ್ ಸೆಷನ್ ಅಂತ ಮಾಡ್ತೀವಿ. ಆ ಡೌಟ್ ಕ್ಲಿಯರಿಂಗ್ ಸೆಷನ್ಗೆ ಅವ್ರು ಬಂದು ಅವ್ರ ಡೌಟ್ಸ್ಗಳನ್ನ ಕ್ಲಿಯರ್ ಮಾಡ್ಕೋಬೋದು.
ಓ, ವಂಡರ್ಫುಲ್. ಸೊ ಯಾ, ಆಸಕ್ತರು ದಯವಿಟ್ಟು ಡಿಸ್ಕ್ರಿಪ್ಷನ್ ಹೋದರೆ ಅವರ ವೆಬ್ಸೈಟ್ ಅಡ್ರೆಸ್ಸು ಸಿಗುತ್ತೆ, ಅವ್ರ ಫೋನ್ ನಂಬರು, ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲವೂ ಕೂಡ ಸಿಗುತ್ತೆ. ಅಂದರೆ ಆನ್ಲೈನ್ ಅಥವಾ ಆಫ್ಲೈನ್ ಯಾವುದು ಬೇಕಾದರೂ ನೀವು ಚೂಸ್ ಮಾಡ್ಕೊಳ್ಳೋದು ನಿಮ್ಮ ನಿಮ್ಮ ಅನುಕೂಲ ನೋಡಿಕೊಂಡು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ನಾನು ಮತ್ತೆ ವಾಪಸ್ ಸ್ಟಾಕ್ ಮಾರ್ಕೆಟಿಗೆ ಬರೋದಾದರೆ, ಸೂರಜ್ ಅವರೇ, ಈಗ ನಾವು ಯಾರು ಕೂಡ ಫುಲ್ ಟೈಮ್ ಟ್ರೇಡರ್ಸ್ಗಳಾಗಲಿ ಇನ್ವೆಸ್ಟರ್ಗಳಾಗಲಿ ಅಲ್ಲ. 99%, 1%, 2% ಇರ್ಬೋದೇನೋ ಅದನ್ನೇ ಮಾಡುವಂಥವ್ರು ಅಲ್ವಾ?
ಹೌದು ಹೌದು ಹೌದು,
ನಿಮ್ಮ ಥರ ಎಕ್ಸ್ಪರ್ಟ್ಗಳು ಅಥವಾ ಪ್ಯಾಷನ್ ಇರೋರು ಮಾಡ್ಬೋದು. ಉಳಿದವರೆಲ್ಲ ನಾವು ಅದನ್ನು ಒಂಥರ ಪಾರ್ಟ್ ಟೈಮ್ ಕ್ಯಾಟಗರಿಲೇ ನಾವು ನೋಡ್ಕೋತೀವಿ, ಸೆಕೆಂಡ್ರಿ ಇನ್ಕಮ್ ಆಗಿ ನೋಡ್ಕೋತೀವಿ. ಬಟ್ ನಾ ಹೇಳ್ದಂಗೆ ಡೌಟು ಮತ್ತು ಒಂದು ಭಯ ಯಾಕಿದೆ ಅಂದರೆ, ತುಂಬ ಜನ ಅವರು ಕೇಸ್ ಸ್ಟಡಿಗಳು ನೋಡ್ಕೊಂಡಿರ್ತಾರೆ, ಲಾಸ್ ಮಾಡ್ಕೊಂಡಿರೋದು.
ಎಸ್
ಬಟ್ ಇದು ಈ ಲಾಸ್ ಮಾಡ್ಕೊಂಡಿರೋದು ನಿಜ, ಅದರಲ್ಲಿ ತಪ್ಪೇನಿಲ್ಲ. ಬಟ್ ಲಾಭ ಮಾಡ್ಕೊಂಡವರು, ದುಡ್ಡು ಮಾಡಿದವರು ಇದ್ದಾರೆ ಅನ್ನೋದು ನೀವು ಹೇಳಕ್ಕೆ ಇಷ್ಟಪಡ್ತೀರಲ್ವಾ? ಸೊ ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಎಸ್ಪೆಷಲಿ 2000 to 2025 ಈ ಒಂದು 25 ವರ್ಷಗಳಲ್ಲಿ <clears throat> stock market ಹೇಗೆ ಬೆನಿಫಿಟ್ ಆಗಿದೆ ಜನರಿಗೆ?
ಸರ್, ಇವಾಗ ನೀವು ಒಂದು ಪ್ರಶ್ನೆ ನನಗೆ ಹೇಳಿದ್ರಿ. ಸೊ ಇವಾಗ ಜನರಲ್ ಇವಾಗ ಸ್ಟಾಕ್ ಮಾರ್ಕೆಟಲ್ಲಿ ಲಾಸ್ ಮಾಡೋರು ಇದ್ದಾರೆ, ಪ್ರಾಫಿಟ್ ಮಾಡೋರು ಇದ್ದಾರೆ ಅಂತ. ಸೊ ಇವಾಗ ಸ್ಟಾಕ್ ಮಾರ್ಕೆಟಲ್ಲಿ ಹಲವಾರು ವಿಧಿಗಳಿದೆ. ಸೊ ಇದರಲ್ಲಿ ಮೇನ್ ವಿಧಿಗಳೇನೆಂದರೆ ಈಕ್ವಿಟಿ ಹಾಗೂ ಡಿರೈವೇಟಿವ್ ಅಂತ ಬರುತ್ತೆ. ಸೊ ಈಗ ಈಕ್ವಿಟಿ ಬಂದಾಗ it is related to stocks, ಒಂದು ಕಂಪನಿ ಸ್ಟಾಕ್ಗಳನ್ನ ಬೈ ಮಾಡಿ ಹೋಲ್ಡ್ ಮಾಡೋದು ಒಂದು ಇನ್ವೆಸ್ಟ್ಮೆಂಟ್ ರೀತಿಯಲ್ಲಿ. ಅದೇ ಥರ ಡಿರೈವೇಟಿವ್ ಅಂದರೆ it is a trading purpose, ಅಂದರೆ ಇವತ್ತು ತೊಗೊಂಡು ಇಂಟ್ರಾಡೇಲಿ ಇವತ್ತೇ ಸೆಲ್ ಮಾಡೋದು ಅಥವಾ ಒಂದು ವಾರದ ಎಕ್ಸ್ಪೈರಿ ಇರುತ್ತೆ, ಸೊ ಅಲ್ಲಿ ತನಕ ಹೋಲ್ಡ್ ಮಾಡೋದು. ಸೊ ಇದರಲ್ಲಿ ಈ ಡಿರೈವೇಟಿವ್ ಸೆಗ್ಮೆಂಟಲ್ಲೇ 93% of the option buyers lose money. So ಈ ಡಿರೈವೇಟಿವ್ಸಲ್ಲಿ ನಮಗೆ ಆಪ್ಷನ್ ಬೈಯಿಂಗ್, ಆಪ್ಷನ್ ಸೆಲ್ಲಿಂಗ್ ಅಂತ ಬರುತ್ತೆ. ಸೊ ಕಮ್ಮಿ ದುಡ್ಡು ಹಾಕಿ ಜಾಸ್ತಿ ದುಡ್ಡನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರಲ್ಲ, ಅಂದರೆ ಕಂಪ್ಲೀಟ್ಲಿ ಗ್ಯಾಮ್ಲಿಂಗ್ ಮಾಡ್ತಾ ಇರ್ತಾರೆ ಅವರು. ಸೊ ಅಲ್ಲಿ ನಿಮಗೆ ಲಾಸ್ ಆಗುತ್ತೆ.
ಓಕೆ.
ಈಕ್ವಿಟಿಯಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿರೋರಿಗೆ ಲಾಸ್ ಆಗಲ್ಲ. Because ಇವತ್ತಿನ ಡೇಟ್ಗೆ ಫಾರ್ ಎಕ್ಸಾಂಪಲ್ HDFC bank ತೊಗೊಳೋಣ. HDFC bank ನಮ್ಮ ದೇಶದ ನಂಬರ್ 1 ಬ್ಯಾಂಕ್ ಆಗಿದೆ. ರಾತ್ರೋರಾತ್ರಿ ಅದು ಮುಚ್ಚೋಗಕ್ಕೆ ಸಾಧ್ಯ ಇದೆಯಾ? ಆಲ್ಮೋಸ್ಟ್ ಒಂದು 19 ಲಕ್ಷ ಕೋಟಿ ಅದರ ಮಾರ್ಕೆಟ್ ಕ್ಯಾಪಿಟಲ್ ಇದೆ. ಸೊ ಇಂಥ ಒಂದು ಕಂಪನಿ ಕೆಳಗಡೆ ಬಿದ್ದಾಗ ಇದರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿಕೊಂಡು ಹೋಲ್ಡ್ ಮಾಡೋದ್ರಲ್ಲಿ ಅವರಿಗೆ ಲಾಸ್ ಆಗೋದಿಲ್ಲ.
ಓಕೆ.
ಸೊ ಯಾವಾಗ ಅವರು ಇಂಟ್ರಾಡೇ ಪರ್ಪಸ್ಗೆ ದುಡ್ಡು ಮಾಡೋದಕ್ಕೆ ಹೋಗ್ತಾರಲ್ಲ, ದಿನಕ್ಕೊಂದು 500 ರೂಪಾಯಿ 1000 ರೂಪಾಯಿ ಈ ಥರ ಬರಲಿ ಅಂತ ಅಂದ್ಬಿಟ್ಟು ಅಲ್ಲಿ they will make loss. So ಇವಾಗ ಎಜುಕೇಷನ್ ಕೊಡ್ತಾರೋ ಉದ್ದೇಶ ಏನು ಅಂತ ಕೇಳಿದ್ರೆ, ಇವಾಗ ಸ್ಟಾಕ್ ಮಾರ್ಕೆಟ್ನ ಶುರು ಮಾಡೋ ರೀತಿ ಏನಿದೆ ಅಂದರೆ ಈಕ್ವಿಟಿಯಿಂದ ಅವರು ಟ್ರೇಡಿಂಗ್ ಹೋಗಬೇಕು. ಆದರೆ ಜನರು ಉಲ್ಟಾ ಮಾಡ್ತಾಯಿದ್ದಾರೆ, ಅವರು ಟ್ರೇಡಿಂಗಿಂದ ಈಕ್ವಿಟಿಗೆ ಬರ್ತಾರೆ. Because ಫಸ್ಟೇ ನಾನು ಜಾಸ್ತಿ ದುಡ್ಡು ಮಾಡ್ತೀನಿ ಅಂತ ಹೋಗ್ತಾರೆ, ಅಲ್ಲಿ ಲಾಸ್ ಆದಾಗ ಆಮೇಲೆ ಇಕ್ವಿಟಿಗೆ ಬರ್ತಾರೆ. ಇಲ್ಲ ಅರ್ಧಕ್ಕರ್ಧ ಜನ ಸ್ಟಾಕ್ ಮಾರ್ಕೆಟ್ನೇ ಕ್ವಿಟ್ ಮಾಡಿಬಿಡ್ತಾರೆ.
ಓಕೆ, ನೀವೀಗೊಂದು ಪಾಯಿಂಟ್ ಹೇಳಿದ್ರಲ್ಲ, ಅಂದರೆ HDFC bank ಬಗ್ಗೆ ಹೇಳಿದ್ರಿ, 19 ಲಕ್ಷ ಆದರೆ ಮಾರ್ಕೆಟ್ ಅದು ಕೆಳಗಡೆ ಬಿದ್ದರೂ ಕೂಡ ಲಾಸ್ ಆಗಲ್ಲ ಅಂತ ನೀವು ಹೇಳಿದ್ರಿ. ಅಂದರೆ ಅರ್ಥ ಏನು ಅಂದರೆ ಕೆಳಗಡೆ ಬಿದ್ದಾಗ you have to wait ಅಂತ ಹೇಳ್ತಾ ಇದ್ರಿ.
Yes sir. So ಅದಕ್ಕೆ ಹಲವಾರು ಸ್ಟ್ರಾಟಜಿಗಳಿರುತ್ತೆ ನಮ್ಮದು. ಸೊ ಅದೇನಾಗುತ್ತೆ, ಯಾವ ಸ್ಟಾಕ್ ಕೆಳಗಡೆ ಬಿದ್ದಿದೆ ಅದು ಅನಲೈಸ್ ಮಾಡಿಕೊಡುತ್ತೆ. ಸೊ ಅಲ್ಲಿಂದ ಅದು ಕೆಳಗಡೆ ಬೀಳೋ ಸಾಧ್ಯತೆಯೂ ಇರುತ್ತೆ. ಅಂದರೆ ಅದು ಝೀರೋಗಂತೂ ಹೋಗೋದಿಲ್ಲ. Temporary loss, temporary notional loss ಅಂತ ಕರಿತೀವಿ. ಇವಾಗ ಫಾರ್ ಎಕ್ಸಾಂಪಲ್ ಎನಿ ಸ್ಟಾಕ್ ನೀವು ಫಾರ್ XYZ stock ಅಂತ ತಿಳ್ಕೊಳೋಣ, ಇವತ್ತು 100 ರೂಪಾಯಲ್ಲಿ ಟ್ರೇಡ್ ಆಗ್ತಾಯಿದೆ ಅಂದ್ಕೊಳ್ಳಿ. ಅದು ನೀವು 90 ರೂಪಾಯಿಗೆ ಬಂದಾಗ ನೀವು ಪರ್ಚೇಸ್ ಮಾಡ್ತೀರಾ ಮಾಡಲ್ವಾ?
ಪರ್ಚೇಸ್ ಮಾಡ್ತೀವಿ.
ಓಕೆ, ಇವಾಗ ನೀವು ಒಂದು ತರಕಾರಿ ಅಂಗಡಿಗೆ ಹೋಗಿದ್ದೀರಾ, ನಿನ್ನೆ ಟೊಮೊಟೊ ರೇಟು 40 ರೂಪಾಯಿ ಇತ್ತು, ಇವತ್ತು ನಿಮಗೆ 30 ರೂಪಾಯಿಗೆ ಸಿಗ್ತಾ ಇದೆ ಅಂದರೆ ನೀವು ಪರ್ಚೇಸ್ ಮಾಡ್ತೀರಾ ಮಾಡಲ್ವಾ?
ಹೌದು, ಒಂದು ಕೆಜಿ ಜಾಸ್ತಿನೇ ಪರ್ಚೇಸ್ ಮಾಡ್ತೀವಿ.
ಹೌದು. ಸೊ ಅದೇ ಥರ ಯಾವಾಗ ನಮಗೆ ವ್ಯಾಲ್ಯೂಯೇಷನ್ ಸ್ಟಾಕು ಒಳ್ಳೆ ಡಿಸ್ಕೌಂಟ್ ಪ್ರೈಸಲ್ಲಿ ಸಿಗ್ತಾ ಇದೆ, ಆವಾಗ ನಾವು ಅದನ್ನು ಪರ್ಚೇಸ್ ಮಾಡಿ ಇಟ್ಕೊತೀವಿ. It is a investment sir. ಇವಾಗ ರಿಯಲ್ ಎಸ್ಟೇಟ್ನ ಮಾಡ್ತಾರೆ, ರಿಯಲ್ ಎಸ್ಟೇಟ್ನ ಇವಾಗ ಬೈ ಮಾಡಿ ಇಟ್ಕೊಂಡಿರ್ತಾರೆ. ಅದನ್ನು ಅವರು ಏನು ಮಾಡ್ತಾರೆ, ಒಂದು ವರ್ಷ, 5 ವರ್ಷ, 10 ವರ್ಷ ಈ ಥರ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವಲ್ಲಿ ಇಟ್ಕೊಂಡಿರ್ತಾರೆ. ಜಸ್ಟ್ because ಟ್ರೇಡಿಂಗಲ್ಲಿ ಏನಿದೆ ಅಂದರೆ ಅವರು ದಿನ ಬೆಳಗ್ಗೆ ಎದ್ದು ಫೋನಲ್ಲಿ ನೋಡ್ಬೋದು ಅವ್ರ ಪೋರ್ಟ್ಫೋಲಿಯೋ. ಅದರಿಂದ ಜನರು ತುಂಬ ಟೆನ್ಷನ್ ಆಗುತ್ತೆ. ಅವರು ಇನ್ವೆಸ್ಟ್ಮೆಂಟ್ ಮಾಡಿ ಒಂದು 5-6 ವರ್ಷ ಬಿಟ್ಟರೆ ಒಂದು ಒಳ್ಳೆ ಕಂಪನಿಗೆ, ಒಂದು ಒಳ್ಳೆ ವ್ಯಾಲ್ಯೂಯೇಷನ್ ಇರೋ ಕಂಪನಿ ಒಂದು ಒಳ್ಳೆ ಡಿಸ್ಕೌಂಟೆಡ್ ಪ್ರೈಸಲ್ಲಿ ಖಂಡಿತವಾಗ್ಲೂ ಪ್ರಾಫಿಟ್ ಆಗುತ್ತೆ.
ಸೊ ಹೀಗಾಗಿ ನೀವು ಇವತ್ತು ತೊಗೊಂಡು ನಾಳೆ ಸೆಲ್ ಮಾಡಬೇಕು ಅಂತ ಅನ್ಕೋಬೇಡಿ. ಬೇಸಿಕಲಿ ಲಾಂಗ್ ಟರ್ಮು ಮತ್ತು ಇನ್ವೆಸ್ಟ್ಮೆಂಟು ಅನ್ನೋದನ್ನು ಗಮನದಲ್ಲಿಟ್ಕೊಂಡು ನೀವು ಮಾಡಿದರೆ ನಿಮಗೆ ಲಾಸ್ ಅನ್ನೋದು ಇಲ್ಲ, ಅಥವಾ ತುಂಬ ಚಾನ್ಸಸ್ ಅದ್ರ ಕಡಿಮೆ ಅಂತ ಹೇಳ್ತಾ ಇದ್ದೀರಾ ಅಲ್ವಾ?
ಕಡಿಮೆ ಅಂತ. ಹೌದು ಸರ್, ಹೌದು.
ಎಸ್ಪೆಷಲಿ ನೀವು ಒಳ್ಳೆ ಕಂಪನಿಗಳ ಒಳ್ಳೆ ಸ್ಟಾಕ್ಗಳನ್ನ ತೊಗೊಂಡಾಗ. ಸೊ ಸೂರಜ್, ಈಗ ನಾವು ಒಂದು 2-3 ಕೆಟಗರಿಗಳಂತ ಮಾಡ್ಕೊಳ್ಳೋಣ. ಒಂದು ಇಬ್ಬರು ಮೂರು ನನ್ನ ತಲೆಯಲ್ಲಿ ಒಂದು ಇಬ್ಬರು ಮೂರು ಜನ ನನ್ನ ದೃಷ್ಟಿಲಿ ಯೋಚನೆ ಮಾಡ್ತಾಯಿದ್ದೀನಿ.
ಓಕೆ
ಮೊದಲನೇದಾಗಿ ಒಂದು 23, 24 ನಿಮ್ಮ ವಯಸ್ಸಿನ ವ್ಯಕ್ತಿ ಅಂತ ಅಂದ್ಕೊಳ್ಳಿ. ಅವ್ರು ಜಸ್ಟ್ ಶುರು ಮಾಡಿದ್ದಾರೆ, ಓಕೆ, ಕರಿಯರ್ ಶುರು ಮಾಡಿರ್ತಾರೆ, ಒಂದು ಜಾಬ್ ಮಾಡ್ತಿರ್ತಾರೆ. ಓಕೆ, ತುಂಬ ದುಡ್ಡೇನು ಉಳಿಯಲ್ಲ, ಯಾಕಂದರೆ ಆ ಟೈಮಲ್ಲಿ ಖರ್ಚುಗಳು ಜಾಸ್ತಿ ಇರುತ್ತೆ. ಅಂದಾದೊಂದು ನಾವು ಖರ್ಚು ಮಾಡ್ತೀವಿ, ಬಂದಿರೋದು ಹೆಂಗೆ ಹೋಗುತ್ತೆ ಅನ್ನೋದು ಗೊತ್ತಾಗಲ್ಲ, ಹಂಗೆ ಖರ್ಚು ಮಾಡ್ತಿರ್ತೀವಿ. ಸೊ ಹಿಂಗಾಗಿ ಆಮೇಲೆ ಅಲ್ಲಿ ಟೈಮ್ ಕೂಡ ಇರುತ್ತೆ, ಇನ್ನೂ 40 ವರ್ಷ ಕೆಲಸ ಟೈಮ್ ಇರುತ್ತೆ. ಹಿಂಗಾಗಿ ಅವರು they don't care actually. But ಅಂಥವ್ರಿಗೆ ಇನ್ವೆಸ್ಟ್ ಮಾಡಬೇಕು ಅಂತಂದರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಇವಾಗ ಫಾರ್ ಎಕ್ಸಾಂಪಲ್ ಇವಾಗ ಯೂತ್ಗೆ ಸ್ಯಾಲ್ರಿ ಒಂದು 50,000 ಅಂದ್ಕೊಂಡ್ರು ಅವರ ಸೇವಿಂಗ್ ಆಲ್ಮೋಸ್ಟ್ ಒಂದು ತಿಂಗಳಿಗೆ ಒಂದು 500 ರೂಪಾಯಿಂದ 5,000 ರೂಪಾಯಿ ಮಧ್ಯದಲ್ಲಿ ಪ್ರತಿಯೊಬ್ಬರು ಸೇವ್ ಮಾಡ್ತೀನಿ ಅಂದ್ಕೊಳೋಣ. ಸೊ ಈ 5,000 ರೂಪಾಯಿನ ಅವರು ಇನ್ವೆಸ್ಟ್ಮೆಂಟ್ ಮೂಲಕ ಮ್ಯೂಚುವಲ್ ಫಂಡ್ ಆಗಲಿ, ಅವರೇ ಈಕ್ವಿಟಿನ ಬೈ ಮಾಡೋದಾಗಲಿ, ಈ ಥರ ಮಾಡ್ಕೊಂಬಂದಾಗ ಪ್ರತಿ ತಿಂಗಳು ಅದೊಂದು ದೊಡ್ಡ ವೆಲ್ತ್ ಆಗುತ್ತೆ at the age of retirement ಏಜಲ್ಲಿ. ಇವತ್ತಿನ ಡೇಟ್ಗೆ ಗೌರ್ಮೆಂಟ್ ಕೆಲಸ ಮಾಡೋರಿಗೆ PF ಸಿಗುತ್ತೆ, ಎಲ್ಲ ಸಿಗುತ್ತೆ. ಸೊ ಅದೇ ಥರ ಇವಾಗ ಪ್ರೈವೇಟ್ ಸೆಕ್ಟ್ರಲ್ಲಿ ವರ್ಕ್ ಮಾಡೋರಿಗೆ ಅವರು ರಿಟೈರ್ ಆಗಬೇಕಾದ್ರೆ ಅವ್ರಿಗೆ ಪೆನ್ಷನ್ ಅನ್ನೋದು ಬರೋದಿಲ್ಲ, ಏನೂ ಇರೋಲ್ಲ. ಸೊ ಒಂದು ಸ್ಟೇಬಲ್ ಇನ್ಕಮ್ ಆ ಮೂಮೆಂಟಲ್ಲಿ ಮಾಡೋದಕ್ಕೆ ಅವ್ರು ಇವತ್ತಿಂದನೇ ಅವರ ಇನ್ವೆಸ್ಟ್ಮೆಂಟ್ ಜರ್ನಿನ ಸ್ಟಾರ್ಟ್ ಮಾಡಬೇಕು.
ಸೊ ಭಾಳ ಒಳ್ಳೆ ಪಾಯಿಂಟ್ ಇದೆ ಆ್ಯಕ್ಚುಲಿ. ಬಟ್ ಏನಂದರೆ ಈ ಟೈಮಲ್ಲಿ ಇಷ್ಟು ಬುದ್ಧಿಯೆಲ್ಲ ಓಡಲ್ಲ, ನಿಮ್ಮದು ಓಡಿದೆ ಅಷ್ಟೇ. ನಾವು ಆ ವಯಸ್ಸಲ್ಲಿ ನಮಗೂ ಓಡಿರಲಿಲ್ಲ. ತುಂಬ ಜನರು ಅದ್ರ ಬಗ್ಗೆ ಕೇರ್ ಮಾಡಲ್ಲ ಆ್ಯಕ್ಚುಲಿ. ಬಟ್ ಸೂರಜ್ ಅವ್ರ ಮಾತನ್ನು ಗಮನಿಸ್ಕೊಳ್ಳಿ.
ಅರ್ಥ ಮಾಡ್ಕೊಳ್ಳಿ, 22, 23, 24, 25, 28, 29, 30 ವರ್ಷ ತನಕ ಅಂದ್ಕೊಳ್ಳಿ, ಅಲ್ಲಿ ತನಕನೂ <clears throat> ನಮ್ಮದೊಂದು ಹ್ಯಾಂಗ್ ಓವರ್ಲಿ ಇರ್ತೀವಿ ನಾವು. ಯೂತ್ಫುಲ್ನೆಸ್ ಇರುತ್ತಲ್ಲ, ಅದು ಎಷ್ಟು ಸೊಕ್ಕಿರುತ್ತೆ ಅಂತಂದರೆ ಲೈಫ್ ಲಾಂಗ್ ಹಿಂಗೆ ಇರ್ತೀನಿ ಅನ್ನೋ ಥರನೇ ನಾವು ಇರ್ತೀವಿ. ಲೈಫ್ ಲಾಂಗ್ ನಮ್ಮ ಶಕ್ತಿ ಹಿಂಗೆ ಇರುತ್ತೆ, ನಾನು ಹಿಂಗೆ ಇರ್ತೀನಿ ಅನ್ನೋ ಥರ. ಬಟ್ ಹಂಗಿರಲ್ಲ. 30 ಆದಾಗ ಬೇರೆ ಇರುತ್ತೆ, 40 ಆದಾಗ ಬೇರೆ ಇರುತ್ತೆ, 50 ಆದಾಗ ಬೇರೆ ಇರುತ್ತೆ. ಸೂರ್ಯಾಸ್ತ ಕಾಣೋಕ್ಕೆ ಶುರು ಆಗುತ್ತೆ ನಿಮಗೆ 50 ಆದಮೇಲೆ. ಸೊ ಅದು ಕಾಣೋಕ್ಕೆ ಶುರು ಆದಮೇಲೆ ಟೆನ್ಷನ್ ಆಗುತ್ತೆ. ಸೊ ಅದು ಈಗಲೇ ಇಮ್ಯಾಜಿನ್ ಮಾಡ್ಕೊಳ್ಳಿ, ನಿಮ್ಗೆ ಹಂಗೆ ಆಗುತ್ತಲ್ವಾ ಅಂಥೇಳಿ. ಸೊ ಇವತ್ತು ಸ್ಟ್ರಾಟಜಿ ಮಾಡ್ಕೊಳ್ಳಿ. ಆ ಸ್ಟ್ರಾಟಜಿ ಏನಂದರೆ ಸ್ಟಾಕ್ ಮಾರ್ಕೆಟಲ್ಲಿ ನಿಯಮಿತವಾಗಿ ಅಂದರೆ ಕನ್ಸಿಸ್ಟೆಂಟಾಗಿ ಸ್ಮಾಲ್ ಅಮೌಂಟ್ನ ಇನ್ವೆಸ್ಟ್ ಮಾಡೋದು, ಹೂಡಿಕೆ ಮಾಡೋದು.
ಸ್ಮಾಲ್ ಅಮೌಂಟಲ್ಲಿ ಹೂಡಿಕೆ ಮಾಡಬೇಕು.
ಬಟ್ ಅದಕ್ಕೆ ಟ್ರೈನಿಂಗ್ ಬೇಕಾಗುತ್ತೆ, ಅದನ್ನು ಟ್ರೈನಿಂಗನ್ನು ಅವ್ರು ಕೊಡ್ತಾರೆ. ಇದು ಒಂದು ಸೆಗ್ಮೆಂಟ್ ಆದರೆ ಇದೇ ಥರ ನಾವು ಇನ್ನೂ ಬೇರೆ ಬೇರೆ ಸೆಗ್ಮೆಂಟ್ಗಳನ್ನ ನೋಡ್ಬೋದು. ಉದಾಹರಣೆಗೆ ನಮ್ಮ ಮನೇಲಿ ನಮ್ಮ ಹೆಣ್ಮಕ್ಳು ಈಗ ಕೆಲಸ ಮಾಡೋರು ಇದ್ದಾರೆ, ಕೆಲಸ ಮಾಡದೇ ಇರೋರು ಇದ್ದಾರೆ. ಓಕೆ, ಕೆಲಸ ಮಾಡೋರಿಗೆ ಅದು ಅಪ್ಲೈ ಆಯ್ತು, ನಾವು ಮುಂಚೆ ಹೇಳಿದ್ದು. ಕೆಲಸ ಮಾಡದೇ ಇರೋರು ಆದರೂ ಒಂದಷ್ಟು ದುಡ್ಡು ಅವ್ರ ಹತ್ರ ಇದೆ, ಅಂಥವ್ರು ಕೂಡ ಮಾಡ್ಬೋದು.
ಖಂಡಿತವಾಗ್ಲೂ ಮಾಡ್ಬೋದು ಸರ್. ಸೊ ಇದರಲ್ಲಿ ನಮ್ಮದೇ ಹಲವಾರು ಸ್ಟ್ರಾಟಜಿಗಳಿರುತ್ತೆ. ಅವರು ಈಕ್ವಿಟಿ ಆಗಲಿ ಡಿರೈವೇಟಿವ್ ಆಗಲಿ one of the best strategies ಇರುತ್ತೆ. ಸೊ ಇದರಲ್ಲಿ ಅವರು ಹೂಡಿಕೆ ಮಾಡ್ಕೊಂಡು ಕಲ್ತ್ಕೊಂಡು ಮಾಡಿದ್ರೆ ಅವ್ರಿಗೆ ತುಂಬ ಒಂದು ಒಳ್ಳೆ ರಿಟರ್ನ್ ಬರುತ್ತೆ.
ಸೂರಜ್ ಅವರೇ, ಈ stock market ಅಂದ ತಕ್ಷಣ ಒಂದು ನೆನಪಿಗೆ ಬರೋದು ಇನ್ಸಿಡೆಂಟ್ ಯಾವುದಂದರೆ ಕೋವಿಡ್.
Covid crash.
ಕೋವಿಡಲ್ಲಿ ಎಲ್ಲ ಸ್ಟಾಕ್ಗಳು ಕೂಡ ಮುಳುಗೋಗಿದ್ದು ಅಂದರೆ ತುಂಬ ಕೆಳಗಡೆ ಹೋಗಿದ್ದು, ತುಂಬ ಜನ ಅದಕ್ಕೆ ಡಿಪ್ರೆಷನ್ಗೊಳಗಾಗಿದ್ದರು. ಆಮೇಲೆ ಅದು ಬೌನ್ಸ್ ಬ್ಯಾಕ್ ಕೂಡ ಆಯಿತು. ಬಟ್ ತುಂಬ ಜನ, ಬಟ್ ಒಂದು ಪ್ಲಸ್ ಪಾಯಿಂಟ್ ಏನಂದರೆ, ನಾನೊಬ್ಬ ಡಿಜಿಟಲ್ ಇನ್ಫ್ಲೂಯೆನ್ಸರ್ ಆಗಿ ಹೇಳೋದು, ಡಿಜಿಟಲ್ ಕ್ರಿಯೇಟರ್ ಆಗಿ ಹೇಳೋದು, ನಮ್ಮ ವಿಡಿಯೋಗಳನ್ನ ಮುಂಚೆ ಏನು ಜನ ನೋಡ್ತಿದ್ರಲ್ಲ stock market, ಅದನ್ನು 10 ಜನ ನೋಡ್ತಾ ಇದ್ದವರು ಕೊರೋನಾ ಆದ ನಂತರ ಅದನ್ನು 30-40% ಜಾಸ್ತಿ ಆಯಿತು, ನೋಡೋಕ್ಕೆ ಶುರು ಮಾಡಿದರು. ತುಂಬ ಜನ ಎಜುಕೇಟ್ ಆಗಿದ್ದೆ ಅಲ್ಲೇ ನನ್ನ ಪ್ರಕಾರ. ಯಾಕಂದ್ರೆ ಟೈಮ್ ಇತ್ತು, ಮನೇಲಿದ್ದರು, ಮೊಬೈಲ್ ಇತ್ತು. ಸೊ ಅವ್ರು ಎಜುಕೇಟ್ ಆಗಕ್ಕೆ ಶುರು ಮಾಡಿಕೊಂಡ್ರು. ಸೊ ನನ್ನ ಒಂದು ಪ್ರಶ್ನೆ ಏನಂದರೆ, ಈ ಒಂದು ಕೋವಿಡ್ ನಂತರದ ಸ್ಟಾಕ್ ಮಾರ್ಕೆಟ್ನ ನೋಡಿದರೆ, ಸೊ ಏನು, what are the inferences, what are the lessons that we can learn?
Sir, market ಯಾವತ್ತಿದ್ರೂ ಮೇಲ್ಗಡೆ ಹೋಗುತ್ತೆ. ಸೊ ಒಂದು ದೊಡ್ಡ ಪ್ರಾವರ್ಬ್ ಇದೆ, ಏನಂದರೆ ಮಾರ್ಕೆಟ್ ಜಾಯಗ ಅಥವಾ ಊಪರಿ ಜಾಯಗ ಅಂತ. ಅಂದರೆ ಮಾರ್ಕೆಟ್ ಎಷ್ಟೇ ಕೆಳಗಡೆ ಬಿದ್ದರೂ ಒಂದಲ್ಲ ಒಂದಿನ ಅದು ರಿಕವರಿ ಆಗಲೇಬೇಕು. ಸೊ ಇವಾಗ ನ್ಯೂಸ್ ಬೇಸ್ಡ್ ಮಾರ್ಕೆಟ್ ಫಾಲ್ ಆಗಿತ್ತು. ಇವಾಗ ಕರೋನಾ ಟೈಮಲ್ಲಿ ಮಾರ್ಕೆಟ್ ಕೆಳಗಡೆ ಬಿದ್ದಿದ್ದು ಏನಕ್ಕೆ ಅಂದರೆ because of the news. ಅದು ಒಂದು ಕಾಯಿಲೆ ಬಂದಿತ್ತು, ಸೊ ಅದರಿಂದ ಮಾರ್ಕೆಟ್ ಬಿತ್ತು. ಜಸ್ಟ್ 2 ಇಯರ್ಸಲ್ಲಿ ಅದು ವಾಪಸ್ ರಿಕವರ್ ಆಯಿತು, ಬೌನ್ಸ್ ಬ್ಯಾಕ್ ಆಯಿತು. ಸೊ ಅಲ್ಲಿಂದ ಒಂದು ಔಟ್ಸ್ಟ್ಯಾಂಡಿಂಗ್ ರಿಟರ್ನ್ ಕೊಟ್ಟಿದೆ. ಸೊ ಈ ಮೂಮೆಂಟಲ್ಲಿ ಕೊರೋನಾಗಿಂತ ಮುಂಚೆ ಟೈಮ್ ತೊಗೊಂಡ್ರೆ ತುಂಬ ಕಮ್ಮಿ ಇನ್ವೆಸ್ಟರ್ಸ್ ಇದ್ದರು ಅಥವಾ ಟ್ರೇಡರ್ಸ್ ಇದ್ದರು. ಇವತ್ತಿನ ಡೇಟ್ಗೆ ಅದಕ್ಕಿಂತ ಒಂದು 5 ಪಟ್ಟು ಜಾಸ್ತಿ ಜನ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಏನು ಕಾರಣ ಅಂದರೆ ಆ ಒಂದು ಟೈಮ್ ಝೋನ್ ಇತ್ತಲ್ಲ, ಒಂದು 2-3 ತಿಂಗಳು ಗ್ಯಾಪ್ ಇತ್ತಲ್ಲ, ಆವಾಗ ಜನರಿಗೆ ಆಲ್ಮೋಸ್ಟ್ ಇನ್ಕಮ್ ಸೋರ್ಸ್ ಎಲ್ಲ ನಿಲ್ಲಾಗ್ಬಿಟ್ಟಿತ್ತು. Because ಎಲ್ಲ ವರ್ಕ್ ಫ್ರಮ್ ಹೋಮ್ ಇತ್ತು, ಅರ್ಧಕ್ಕರ್ಧ ಜನಕ್ಕೆ ಕೆಲಸದಿಂದ ತೆಗೆದಾಕಿದ್ರು. ಸೊ ಆ ಮೂಮೆಂಟಲ್ಲಿ ಏನಾಯಿತು, stock market ಬೂಮ್ ಆಯಿತು. ಆ stock market ಬೂಮಲ್ಲಿ ಏನಾಯಿತು ಅಂದರೆ ಒಂದು ಆಪ್ಷನ್ಸ್ ಅಂತ ಇರುತ್ತೆ, ಸೊ ಅದು ಬೂಮ್ ಆಗಿಬಿಡ್ತು. Because stock market is known for investment perspective, ಅದನ್ನು ಟ್ರೇಡಿಂಗ್ ಪರ್ಸ್ಪೆಕ್ಟಿವ್ ಎತ್ಕೊಂಡು ಬಂದುಬಿಟ್ರು. ಸೊ ಅದರಿಂದ ಏನಾಯಿತು, ಜನರು ದುಡ್ಡು ಮಾಡೋರು ಇದ್ದಾರೆ, ದುಡ್ಡು ಕಳೆದವರು ಜಾಸ್ತಿ ಜನ ಇದ್ದಾರೆ. Because ಏನಾಯಿತು, ಇವಾಗ ಜನರಿಗೆ ಇನ್ಕಮ್ ಇರಲಿಲ್ಲ, ಅವರು ಸ್ಮಾಲ್ ಕ್ಯಾಪಿಟಲ್ನ ಬಿಗ್ ಕ್ಯಾಪಿಟಲ್ ಮಾಡೋಣ ಅಂತ ಹೋದರು. ಆ ಮೂಮೆಂಟಲ್ಲಿ ಇನ್ವೆಸ್ಟಿಂಗ್ ಮಾಡಿದವ್ರು ಇವತ್ತವರೆಗೂ ಲಾಸ್ ಮಾಡ್ಕೊಂಡಿರೋಕ್ಕೆ ಸಾಧ್ಯ ಇಲ್ಲ.
ಸೊ ಆದರೆ ಅದೇ ಈ ಫ್ಯೂಚರ್ ಆ್ಯಂಡ್ ಆಪ್ಷನ್ಸಲ್ಲಿ ಆಪ್ಷನ್ ಬೈಯಿಂಗ್ ಅಂತ ಕರಿತೀವಿ. ಇದನ್ನು ಮಾಡಿದವರು ಆಲ್ಮೋಸ್ಟ್ ಒಂದು ಅಲ್ಲೇ ಒಂದು 5-6 ತಿಂಗಳಲ್ಲಿ ಅವ್ರ ಜರ್ನಿನ ಕ್ಲೋಸ್ ಮಾಡಿರ್ತಾರೆ.
ಸೊ ಈಗ ಅಂದರೆ ಇವತ್ತಿನ ದಿನಕ್ಕೆ ನಾನು 2025 ಎಂಡಲ್ಲಿದ್ದೀವಿ ಈಗ ನಾವು. ಸೊ ಅಲ್ಲಿಂದ ಮತ್ತೆ ಬೌನ್ಸ್ ಬ್ಯಾಕ್ ಆಗಿದೆ. ಮತ್ತು ಅಗೇನ್ ಈಗ ಮುಂದೆ ನಾವು ಮುಂದಿನ 5 ವರ್ಷ ಅಂತ ಅನ್ಕೋಣ, ಇನ್ನೊಂದು 2030 ತನಕ. ಸೊ ನಿಮ್ಮದೇನು predictions?
Sir, overall market trend is upwards. Small ಒಂದು ಕರೆಕ್ಷನ್ಸ್ ಬರ್ತಾನೆ ಇರುತ್ತೆ. ಒಂದು ಸಣ್ಣ ಪುಟ್ಟ ಕರೆಕ್ಷನ್ ಮಾರ್ಕೆಟಲ್ಲಿ ಸಾಮಾನ್ಯವಾದದ್ದು. ಈ ಮೂಮೆಂಟಲ್ಲಿ ನಾವು ಯಾವತ್ತಿದ್ರೂ ಅಷ್ಟೇ ಬುಲಿಶ್ ಸೈಡಲ್ಲೇ ಕುತ್ಕೋಬೇಕು.
ಹ್ಞೂ ಹ್ಞೂ
ಸೊ ಪ್ರತಿ ಸತಿ ಕೆಳಗಡೆ ಬಿದ್ದಾಗಲೂ ನಮ್ಮ ಹೂಡಿಕೆ ಜಾಸ್ತಿ ಮಾಡ್ತಾ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಸೊ ಈ ಥರ ಮಾಡ್ಕೊಂಡು ಹೋದಾಗ ನಮಗೂ ಕೂಡ ಪ್ರಾಫಿಟ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇವಾಗ ಮಾರ್ಕೆಟ್ ಕೆಳಗಡೆ ಬೀಳಬೇಕಾದ್ರೆ ನಮಗೆ ವೆಯ್ಟಿಂಗ್ ಪೇಷನ್ಸ್ ಇರಬೇಕು.
ಹ್ಞೂ ಹ್ಞೂ
ಸೊ ಇವಾಗ ಏನು ಮಾಡ್ತಾರೆ, ಇವತ್ತು ನಾನು 100 ರೂಪಾಯಿ ಹಾಕಿದ್ದೀನಿ, ಮಾರ್ಕೆಟ್ ಏನಾದರೂ 90 ರೂಪಾಯಿ ಅಂದರೆ ನನ್ನ ಪೋರ್ಟ್ಫೋಲಿಯೋ 90 ರೂಪಾಯಿ ಆಯಿತು ಅಂದರೆ ಜನರು ಭಯ ಪಟ್ಕೊಂಡು ಅದನ್ನು ಎಕ್ಸಿಟ್ ಮಾಡಿಬಿಡ್ತಾರೆ.
ಹ್ಞೂ ಹ್ಞೂ
ಸೊ ಇವಾಗ 90 ರೂಪಾಯಿಗೆ ಬಂದಿದೆ ಅಂದರೆ ಒಳ್ಳೆ ಕಂಪನಿ ಶೇರು ಅದಿಲ್ಲಿಂದ 150 ರೂಪಾಯಿ ಕೂಡ ಹೋಗ್ಬೋದು.
ಎಕ್ಸಾಕ್ಟ್ಲಿ.
ಏನಕ್ಕೆ ಅಂದರೆ ಮಾರ್ಕೆಟ್ ಓವರಾಲ್ ಟ್ರೆಂಡ್ ಬೇರಿಶ್ ಇದೆ. ನಿಮ್ಮ ಇನ್ವೆಸ್ಟ್ಮೆಂಟ್ ಕರೆಕ್ಟ್ ಜಾಗದಲ್ಲಿತ್ತು ಅಂದರೆ ಖಂಡಿತವಾಗ್ಲೂ ನೀವು ಪ್ರಾಫಿಟ್ ಮಾಡ್ತೀರಿ.
ಓಕೆ, ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂದರೆ ಇದು ಮಾರ್ಕೆಟ್ ಬುಲ್ಲಿಶ್ ಆಗಿರೋದ್ರ ಬಗ್ಗೆ ಅಪ್ವರ್ಡ್ ಟ್ರೆಂಡ್ ಅಂತ ನೀವು ಹೇಳಿದ್ರಿ.
ಹೌದು,
ಆದರೂ ಜನರಿಗೆ ಹೇಗೆ ಇದು ಎಷ್ಟು ದಿನ ಯಾವಾಗ ನಾವು ಎಕ್ಸಿಟ್ ಆಗಬೇಕು ಅನ್ನೋದ್ರ ಬಗ್ಗೆ ಗೊತ್ತಾಗಲ್ಲ, ಅಥವಾ ಯಾವಾಗ ನಾವು ಬೈ ಮಾಡಬೇಕು ಅನ್ನೋದು ಗೊತ್ತಾಗಲ್ಲ. ಅದ್ರ ಬಗ್ಗೆ ನಿಮ್ಮ ಒಂದು ಸೆಂಟರ್ನಲ್ಲಿ, ಸೂರಜ್ ಗುರುಕುಲ್ ಸೆಂಟರ್ನಲ್ಲಿ ಏನಾದರೂ ಒಂದು ಸ್ಟ್ರಾಟಜಿ ಅಥವಾ ಒಂದು ಅಪ್ಲಿಕೇಶನ್ ಆ ಥರ ಏನಾದರೂ ಇದೆಯಾ?
ಎಸ್ ಸರ್, ಎಸ್ ಸರ್. ನಾವು ಅದಕ್ಕೆ ಏನು ಮಾಡಿದ್ದೀವಿ ಅಂದರೆ we have created an algo platform. So ಈ ಆಲ್ಗೋ ಪ್ಲ್ಯಾಟ್ಫಾರ್ಮ್ ಅಂದರೆ ಏನು ಅಂದರೆ ನಿಮಗೆ ಕಂಪ್ಲೀಟಾಗಿ ಅನಲೈಸ್ ಮಾಡಿಕೊಡುತ್ತೆ. ಸೊ ಇದಕ್ಕೆ ನಿಮಗೆ ಎಜುಕೇಷನ್ ಮುಖ್ಯ ಇದೆ. ಎಜುಕೇಷನ್ ಆದ ನಂತರ ಇವಾಗ stock market ಅಂದರೆ ಏನು ಮೇಜರ್ ನಮ್ಗೆ ಬೇಕಾಗಿರೋದು ಎಂಟ್ರಿ ಆ್ಯಂಡ್ ಎಕ್ಸಿಟ್. ಒಂದು ಸ್ಟಾಕ್ ಆಗಲಿ, ಒಂದು ನೀವು ಫ್ಯೂಚರ್ ಆ್ಯಂಡ್ ಆಪ್ಷನ್ಸಲ್ಲಿ ಎನಿ ಟ್ರೇಡ್ ಮಾಡ್ತಾಯಿದ್ರು ನಿಮಗೆ ಎಂಟ್ರಿ ಆ್ಯಂಡ್ ಎಕ್ಸಿಟ್ ತುಂಬ ಮುಖ್ಯವಾದಿದ್ದು. ಸೊ ಇದನ್ನು ಜನರಿಗೆ ಹುಡ್ಕೋದಕ್ಕೆ ತುಂಬ ಕಷ್ಟ ಆಗ್ತಾಯಿತ್ತು ನಾವು ಅಬ್ಸರ್ವ್ ಮಾಡ್ದಂಗೆ. ಸೊ ಇದನ್ನು ಈಸಿ ಮಾಡೋದಕ್ಕೆ ನಾವು ನಮ್ಮ ಆಲ್ಗೋ ಪ್ಲ್ಯಾಟ್ಫಾರ್ಮ್ನ ಲಾಂಚ್ ಮಾಡಿದ್ದೀವಿ. ಈ ಆಲ್ಗೋ ಪ್ಲ್ಯಾಟ್ಫಾರ್ಮ್ ಹೆಸರು ಬಂದು Traders Gurukul Center ಅಂತಲೇ ಇದೆ. ಸೊ ಇವಾಗ ನಮ್ಮ ಒಂದು platform Traders Gurukul Center algo ಸಿಸ್ಟಮಲ್ಲಿ ನಾವೇನು ಮಾಡಿದ್ದೀವಿ ಅಂದರೆ we have focused on both equity and derivatives sir. ಇಕ್ವಿಟಿಯಲ್ಲಿ stock selection easy ಮಾಡೋದಕ್ಕೆ ಏನು ಪ್ರೊಸೀಜರ್ ಇದೆ, ಸೊ ಅದನ್ನು ಹೆಂಗೆ ಮಾಡ್ಬೋದು. ಅದೇ ಥರ ಡಿರೈವೇಟಿವ್ ಸೆಗ್ಮೆಂಟಿಗೆ ಬಂದಾಗ ನಮ್ಮದೇ ಒಂದು ಯೂನಿಕ್ ಸ್ಟ್ರಾಟಜಿಗಳಿದೆ. ಸೊ ಈ ಒಂದು ಸ್ಟ್ರಾಟಜಿನ ಮಾಡೋದು ಹೇಗೆ ಅಂತ ಕಂಪ್ಲೀಟಾಗಿ ಮಾಡಿದ್ದೀವಿ.
ಓಕೆ, ಸೊ stock market ಬಗ್ಗೆ ಮಾತಾಡ್ತಾ ಇದ್ವಿ ಸೂರಜ್. ಈಗ ಒಂದು ಪ್ರಶ್ನೆ ನೋಡುಗ್ರ ಮನಸ್ಸಲ್ಲಿ ಬರುತ್ತೆ, ಏನಂದರೆ ಈಗ ನೀವು 23 ವರ್ಷ, ನೀವು ಎಷ್ಟು ದಿನಗಳಿಂದ ಇದನ್ನು ಶುರು ಮಾಡಿದ್ದೀರಾ, ನೀವು ಎಷ್ಟು ಲಾಭ ಮಾಡೋಕ್ಕೆ ಸಾಧ್ಯ ಆಯಿತು ಅನ್ನೋದೊಂದು ಪ್ರಶ್ನೆ ಬಂದಿರುತ್ತೆ. ಅದ್ರ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ?
ಸರ್ ಖಂಡಿತವಾಗ್ಲೂ ನಾನು ಸ್ಟಾಕ್ ಮಾರ್ಕೆಟ್ನ ಆಲ್ಮೋಸ್ಟ್ ಒಂದು 5-6 ವರ್ಷದಿಂದನೂ ನಾನೊಬ್ಬ ಟ್ರೇಡರ್ ಆಗಿ ಟ್ರೇಡ್ ಮಾಡ್ತಾಯಿದ್ದೀನಿ. ಸೊ ನನ್ನ ಒಂದು ಸಂಸ್ಥೆ ಕಟ್ಟಿ ಆಲ್ಮೋಸ್ಟ್ 2.5ರಿಂದ 3 ವರ್ಷ ಆಗ್ತಾ ಬಂತು. ಸೊ ಇಲ್ಲಿ ನನ್ನ ಒಂದು ಕ್ರೈಟೀರಿಯಾ ಏನಿತ್ತು ಅಂದರೆ, ಸೊ ಇವಾಗ ಸ್ಟಾಕ್ ಮಾರ್ಕೆಟಿಗೆ ಪ್ರತಿಯೊಬ್ಬರು ಫಸ್ಟ್ ಫ್ರೆಶ್ ಆಗಿ ಬಂದಾಗ ಏನಾಗುತ್ತೆ, ಅವರು ಬರೋದು ಒಂದು ಗ್ಯಾಮ್ಲಿಂಗ್ ಮೈಂಡ್ಸೆಟ್ಟಿಂದ. ಸೊ ಇವಾಗ ಸ್ಟಾಕ್ ಮಾರ್ಕೆಟಲ್ಲಿ ನಾನು 100 ರೂಪಾಯಿ ಹಾಕಿದ್ರೆ 100 ರೂಪಾಯಿ ದುಡಿಯೋಣ ಅಂತ. ಸೊ ಅದೇ ಥರ ನಾನು ನನ್ನ ಜರ್ನಿನ ಶುರು ಮಾಡಿದೆ. ಆ ಲಾಸಸ್ ನೋಡಿದೆ, ಪ್ರಾಫಿಟ್ ನೋಡಿದೆ, ತುಂಬ ದೊಡ್ಡ ನಂಬರು ನೋಡಿದೆ, ಅಲ್ಲಿಂದ ಝೀರೋನೂ ಬಂದೆ. ಸೊ ಈ ಜರ್ನಿಯಲ್ಲಿ ನಾನು ಏನು ಕಲಿತೆ ಅಂದರೆ, ಕಂಪ್ಲೀಟ್ ಸ್ಟಾಕ್ ಮಾರ್ಕೆಟ್ನ ಅರ್ಥ ಮಾಡ್ಕೊಳೋದಕ್ಕೆ ತುಂಬ ಒಂದು ನಾಲೆಡ್ಜ್ ಇರಬೇಕು.
ಸೊ ಇದನ್ನೆಲ್ಲ ಕಲಿತೆ ನಾನು. ಆಲ್ಮೋಸ್ಟ್ ಮುಂಬೈಯಲ್ಲಿ ಕಲ್ತಿದ್ದೀನಿ ಸ್ಟಾಕ್ ಮಾರ್ಕೆಟ್ನ. ಸೊ ಎಲ್ಲ ಕಡೆ ದೊಡ್ಡ ದೊಡ್ಡ ಇನ್ಫ್ಲೂಯೆನ್ಸರ್ಸ್ ಹತ್ರನೂ ನಾನು ಸ್ಟಾಕ್ ಮಾರ್ಕೆಟ್ನ ಕಲ್ತಿದ್ದೀನಿ. Because ಇದರಿಂದ ಏನಾಗುತ್ತೆ, ನನಗೆ ಅವ್ರವ್ರ ನಾಲೆಡ್ಜ್ ಗೊತ್ತಾಯ್ತು. ಇವಾಗ ಒಬ್ಬ ಪ್ರಾಫಿಟೇಬಲ್ ಟ್ರೇಡರ್ ಏನು ಹೇಳ್ಕೊಡ್ತಾರೆ ಅಂದರೆ ಅವ್ರು ಹೆಂಗೆ ಪ್ರಾಫಿಟೇಬಲ್ ಆಗಿದ್ದಾರೆ ಅಂತ. ಸೊ ಆಲ್ಮೋಸ್ಟ್ ನಾನು 2.5 ಲಕ್ಷ ಒಂದೊಂದು ಇವೆಂಟ್ಗೆ 2.5 ಲಕ್ಷ ಖರ್ಚು ಮಾಡಿ ಸ್ಟಾಕ್ ಮಾರ್ಕೆಟ್ನ ಕಲ್ತ್ಕೊಂಡಿದ್ದೀನಿ. ಸೊ ಇದನ್ನೆಲ್ಲ ಕಲ್ತ್ಕೊಂಡಿದ್ದಾಗ ಏನಾಯಿತು, ಸ್ಟಾಕ್ ಮಾರ್ಕೆಟಲ್ಲಿ ನಾನು ನನ್ನ ಪ್ರಾಫಿಟೇಬಲ್ ಜರ್ನಿನ ಶುರು ಮಾಡಿದೆ. ಈ ನನ್ನ ಪ್ರಾಫಿಟೇಬಲ್ ಜರ್ನಿ ಆಲ್ಮೋಸ್ಟ್ ಒಂದು 2 ವರ್ಷ ಶುರು ಮಾಡಾದ ನಂತರ ನನ್ನ ಮೈಂಡಿಗೆ ಏನು ಬಂತು ಅಂದರೆ, ಇವಾಗ ಜನರು ಲಾಸ್ ಮಾಡ್ಕೊತಾ ಇದ್ದಾರೆ, ಇದಕ್ಕೆ ನಾವು ಹೆಂಗೆ ತಡೆಗಟ್ಟಿಸ್ಬೋದು ಅಂದರೆ ನಾವು ನಮ್ಮ stock market ನಮ್ಮ ಎಕ್ಸ್ಪೀರಿಯನ್ಸ್ನ ಹೇಳ್ಕೊಡೋದಕ್ಕೆ. ಇವಾಗ ನಾನಾಗಲಿ ಯಾರೇ ಆಗಲಿ ಅವ್ರು ಮಾಡೋ ತಪ್ಪು it is very similar. ಇವಾಗ ನಾನು ಮಾಡಿದ ತಪ್ಪನ್ನ ಬೇರೆಯವ್ರು ಮಾಡಬಾರ್ದು ಅನ್ನೋ ಉದ್ದೇಶಕ್ಕೆ ಈ ಒಂದು ಸಂಸ್ಥೆನ ಓಪನ್ ಮಾಡಿದ್ವಿ. ಇಲ್ಲಿ ಕಂಪ್ಲೀಟಾಗಿ ಎಲ್ಲರಿಗೂ stock market ಅವೇರ್ನೆಸ್ನ ಕೊಡ್ತಾಯಿದ್ದೀವಿ. ಸೊ ಇಲ್ಲಿ ಏನಾಗುತ್ತೆ ಅಂದರೆ ಸ್ಟಾಕ್ ಮಾರ್ಕೆಟ್ನ ಬೇಸಿಕ್ಕಿಂದ ಹೇಳ್ಕೊಟ್ಟಾಗ ಜನರಿಗೆ ಒಂದು ಅವೇರ್ನೆಸ್ ಬರುತ್ತೆ. ಇದರಿಂದ ಅವರು ಟ್ರೇಡ್ ಮಾಡೋದಕ್ಕೆ ಈಸಿ ಆಗುತ್ತೆ. ಆಮೇಲೆ ಅವರು ತಪ್ಪುಗಳನ್ನ ಕಮ್ಮಿ ಮಾಡ್ತಾರೆ. Because it is a financial asset ಇರೋದ್ರಿಂದ ಎನಿ ಮಿಸ್ಟೇಕ್ ಮೇಡ್ ಅವರ ಕ್ಯಾಪಿಟಲಲ್ಲೇ ಮೈನಸ್ ಆಗುತ್ತೆ.
ಎಕ್ಸಾಕ್ಟ್ಲಿ.
ಸೊ ಇದನ್ನು ತಡೆಗಟ್ಟಿಸೋದಕ್ಕೆ ಏನು ಮಾಡ್ತೀವಿ ನಾವು, ಕೋಚಿಂಗ್ ಸೆಂಟರ್ನ ಓಪನ್ ಮಾಡಿ ಹೇಳ್ಕೊಡ್ತೀವಿ.
ಸೊ ಹಾಗಾದರೆ ಕಳೆದ 2.5 ವರ್ಷಗಳಿಂದ ನಿಮ್ಮದು ಹೂಡಿಕೆ ಪ್ರಮಾಣ ಜಾಸ್ತಿ ಆಗಿದೆಯಾ?
ಹೌದು ಸರ್, ನಾನು stock market ಜರ್ನಿನ ಶುರು ಮಾಡಿದಾಗ ನನ್ನ ಇನ್ವೆಸ್ಟ್ಮೆಂಟ್ ಜರ್ನಿಯಲ್ಲಿ ನಾನು ಒಂದು 10,000 ರೂಪಾಯಿಂದ ಶುರು ಮಾಡಿದ್ದೆ.
ಮುಂಚೆ ಎಷ್ಟು ಮಾಡ್ತೀರಿ, ಈಗ ಎಷ್ಟು ಮಾಡ್ತೀರಿ?
ಸೊ ನನಗೆ ಯಾವಾಗ ದುಡ್ಡು ಬರ್ತಾ ಶುರು ಆಯಿತು, ಯಾವಾಗ ನನಗೆ ನನ್ನ ಮೇಲೆ ಕಾನ್ಫಿಡೆನ್ಸ್ ಬಂತು ನಾನು ಸ್ಟಾಕ್ ಮಾರ್ಕೆಟ್ನ ಮಾಡ್ಬೋದು ಅಂತ, ಆವಾಗ ಹಂತ ಹಂತಕ್ಕೆ ನನ್ನ ಕ್ಯಾಪಿಟಲ್ ಕೂಡ ಜಾಸ್ತಿ ಮಾಡ್ಕೊಂಡು ಬಂದೆ. 10,000ದಿಂದ ನಾನು ಒಂದು 2 ಲಕ್ಷಕ್ಕೆ ತಂದೆ, ಅದನ್ನು 10 ಲಕ್ಷಕ್ಕೆ ತಂದೆ, ಅದರಿಂದ 20 ಲಕ್ಷಕ್ಕೆ ತಂದೆ. ಆ ಥರ I brought it to a very big limit sir.
Okay, ಯಾವ್ದಾದ್ರು ಸ್ಕ್ರೀನ್ಶಾಟ್ ತೋರಿಸ್ಬೋದಾ ನಿಮ್ಮದು?
Yes sir.
Okay, ಇದು ನಿಮ್ಮ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋದು ಕಳೆದ ತಿಂಗಳ ಪ್ರಾಫಿಟ್ ಏನು ಸ್ಟೇಟ್ಮೆಂಟ್ ಇದೆ ಸೂರಜ್ ಅವ್ರದ್ದು ಅದು.
Yes sir.
So ಒಳ್ಳೆ ಅಮೌಂಟ್ ಗಳಿಸ್ತಾ ಇದ್ದಾರೆ ತುಂಬ ಚಿಕ್ಕ ವಯಸ್ಸಿಗೆ. ಸೊ ತುಂಬ ಇನ್ನೂ ದೊಡ್ಡ ಜರ್ನಿ ಇದೆ. ಸೊ ಇನ್ನೂ ತುಂಬ ಅಂದರೆ ತುಂಬ ದೊಡ್ಡ ಜರ್ನಿ ಅಂದರೆ ದೊಡ್ಡ ಅಮೌಂಟ್ ಕೂಡ ಇದೆ ಅಂತ ಅರ್ಥ. ಬೇಗ ಶುರು ಮಾಡೋದು ಯಾವಾಗಲೂ ಒಳ್ಳೆಯದು. ಸೊ ಅಷ್ಟು ಹೇಳ್ತಾ ಇವತ್ತಿನ ಈ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. Traders Gurukul Center ನ ಕೋ ಫೌಂಡರ್ ಆಗಿರುವಂಥ ಸೂರಜ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. ಸೂರಜ್ ಅವರೇ, ತುಂಬ ತುಂಬ ಧನ್ಯವಾದ, ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ರಿ, ಸಾಕಷ್ಟು ವಿಚಾರಗಳನ್ನ ಹೇಳಿದ್ರಿ.
Thank you sir.
ನಾವು ಯೂಶ್ವಲಿ ಸ್ವಲ್ಪ ಒಂದು 30, 35, 40 ದಾಟದವ್ರನ್ನೇ ಯೂಶ್ವಲಿ ನೋಡ್ತೀವಿ ಈ ಒಂದು ಜರ್ನಿಯಲ್ಲಿ ಇರುವಂಥವ್ರು. But he is very young and ಏನೋ ತುಂಬ ಬೇಗ ಶುರು ಮಾಡಿದ್ದಾರೆ. ಸೊ ಅದು ಒಂದು ಇನ್ಸ್ಪಿರೇಷನ್ ನನ್ನ ಪ್ರಕಾರ. ತುಂಬ ನಾವು ಅದನ್ನೆಲ್ಲ ಒಂದು ಹಂತ ದಾಟಿದ ಮೇಲೆ ಯೋಚನೆ ಮಾಡ್ತೀವಿ, ಅದನ್ನು ಮಾಡಬೇಕಾಗಿಲ್ಲ. ನೀವು ನೌಕರಿ, ನೀವು ಜಾಬ್ ಯಾವಾಗ ಶುರು ಮಾಡ್ತೀರೋ ಆವಾಗಲೇ ಅದನ್ನು ಶುರು ಮಾಡ್ಬೋದು. ಮತ್ತು ಅದರಿಂದ ನಿಮಗೆ ಏನು ಹೇಳಿ ಒಂದು ಸ್ಟ್ರೆಸ್ ಕಡಿಮೆ ಆಗುತ್ತೆ. ಸ್ಟ್ರೆಸ್ ಅಂದರೆ ಫೈನಾನ್ಷಿಯಲ್ ಸ್ಟ್ರೆಸ್ಸು ಎಲ್ಲಕ್ಕಿಂತ ದೊಡ್ಡ ಸ್ಟ್ರೆಸ್ಸು. ಓ ದುಡ್ಡು ಇಲ್ಲದೇ ಇದ್ದರೆ, ದುಡ್ಡು ಕಳ್ಕೊಂಬಿಟ್ರೆ, ಏನಾದರೂ ಸಮಸ್ಯೆ ಆದರೆ ಅಂಥೇಳಿ. ಸೊ ಆ ಸಮಸ್ಯೆಗೆ ಒಂದೇ ಒಂದು ಪರಿಹಾರ ಅಂದರೆ ಬೇಗ ಶುರು ಮಾಡುವಂಥದ್ದು ಈ ಒಂದು stock market ಜರ್ನಿನ ಮತ್ತು ಟ್ರೈನಿಂಗ್ ತೊಗೊಂಡು ಅಂದರೆ ಎಜುಕೇಷನ್ ಮಾಡಿಕೊಂಡು ಶುರು ಮಾಡುವಂಥದ್ದು ಭಾಳ ಮುಖ್ಯ. ಸೊ ಆ ದೃಷ್ಟಿಯಲ್ಲಿ ನೀವು Traders Gurukul Center ನ ಸಂಪರ್ಕಿಸ್ಬೋದು ಆಸಕ್ತರು. ಅದು ಅದು ವಿಜಯನಗರದ ಅತ್ತಿಗುಪ್ಪೆಯಲ್ಲಿದೆ. ಅದರ ಫೋನ್ ನಂಬರ್ ಮತ್ತು ಡೀಟೇಲ್ಸ್ ಎಲ್ಲವನ್ನು ಕೂಡ ನಾನು ನಮ್ಮ ಡಿಸ್ಕ್ರಿಪ್ಷನಲ್ಲಿ ಮತ್ತು ಕಮೆಂಟ್ ಬಾಕ್ಸಲ್ಲಿ ಹಾಕಿದ್ದೀನಿ. ನೋಡ್ತಾರಿ gaurish akki studio, ನೋಡ್ತಾರಿ ಮಹಾಮನಿ ಕಾರ್ಯಕ್ರಮ. ನಮಸ್ಕಾರ.
ನಮ್ಮ ಕೋರ್ಸಸ್ ಬಂದು ಬೇಸಿಕ್ಕಿಂದ ಸ್ಟಾರ್ಟ್ ಆಗುತ್ತೆ. ಸೊ ಬೇಸಿಕ್ ಕೋರ್ಸ್ ಬಂದು ಲೆವೆಲ್ 1. ಲೆವೆಲ್ 1 ಕೋರ್ಸ್ ನಿಮಗೆ 20 ಡೇಸ್ ಕ್ಲಾಸ್ ಇರುತ್ತೆ. ಫ್ರೈಡೇಯಿಂದ ಸ್ಟಾರ್ಟ್ ಆಗುತ್ತೆ. ಫ್ರೈಡೇ, ಸ್ಯಾಟರ್ಡೆ, ಸಂಡೇ ಕ್ಲಾಸ್ ಇರುತ್ತೆ. ಮಂಡೇ, ಟ್ಯೂಸ್ಡೇ ರಿವಿಷನ್ ಇರುತ್ತೆ. 15 ಡೇಸ್ ಪ್ರಾಕ್ಟಿಕಲ್ ಟ್ರೈನಿಂಗ್ ಇರುತ್ತೆ. ಸೊ ಈ ಕೋರ್ಸ್ನಲ್ಲಿ ನೀವು stock selection, IPO, fundamental technical analysis, chart patterns, future and options in ಡೀಟೇಲಾಗಿ ಕಲ್ತ್ಕೊತೀರಾ. ಅದ್ರ ಜೊತೆಗೆ ವೇರಿಯಸ್ ಸ್ಟ್ರಾಟಜೀಸ್ ಕೂಡ ನಾವು ಹೇಳ್ಕೊಡ್ತೀವಿ. ಸೊ ಈ ಕೋರ್ಸಿಗೆ ನಾವು ಜಸ್ಟ್ 4500 ಚಾರ್ಜ್ ಮಾಡ್ತಾ ಇದ್ದೀವಿ. ಲೆವೆಲ್ 2 ಅಂದರೆ ಇನ್ನು ಅಡ್ವಾನ್ಸ್ಡ್ ಕೋರ್ಸ್. ಇದರಲ್ಲಿ ನಿಮಗೆ advance strategies, theories, adjustments, chart patterns, no loss strategy, expiry day strategies with commodities ಹಾಗೂ ಹೊಸದಾಗಿ ನಾವು ಕುಬೇರ ಕೂಡ ಇದರಲ್ಲಿ ಹೇಳ್ಕೊಡ್ತಾ ಇದ್ದೀವಿ. ಸೊ ಇದು 1 ಮಂತ್ ಕೋರ್ಸ್ ಇರುತ್ತೆ, ದಿನ ಬಿಟ್ಟು ದಿನ ಕ್ಲಾಸ್ ಇರುತ್ತೆ. ಕ್ರಿಪ್ಟೋ ಬಂದು ನಾವು ವರ್ಕ್ಶಾಪ್ಸ್ ಮಾಡ್ತೀವಿ. ಸೊ ನಿಮಗೆ ಫರ್ದರ್ ಡೀಟೇಲ್ಸ್ ಬೇಕು ಅಂದರೆ ನೀವು ಕೆಳಗಡೆ ಮೆನ್ಷನ್ ಮಾಡಿರೋ ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು.